ಸೊ ಒಂದೊಂದು ತುಂಬಾ ಚೆನ್ನಾಗಿ ಬಂದಿದೆ. ಕಾರ್ವಿಂಗ್ಸ್ ಅನ್ನೋದು, ಹೈಲೈಟ್ಸು, ಮುಖ, ಮೂಗು, ಕಣ್ಣು ಅನ್ನೋದು ತುಂಬಾನೇ ನೀಟಾಗಿ ಬಂದಿದೆ. ಸೊ ಇದೆಲ್ಲ ಎಷ್ಟು ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ sir?
Just one one point five gram, two grams ಅಷ್ಟೇ ಇರೋದು.
ಅಷ್ಟೇನಾ?
Yes madam.
ಅಷ್ಟು ಲೈಟ್ ವೇಟ್ ಅಲ್ಲಿ ಬರುತ್ತೆ ಇಷ್ಟು ಚೆನ್ನಾಗೆ.
Yes madam.
ಓ super sir, super sir. Next ಹೇಳಿ ಸರ್.
ಸೊ ಇಷ್ಟೇ ಅಲ್ಲ, ನಮ್ಮ ಹತ್ರ ಇನ್ನೊಂದು ಸ್ಪೆಷಲ್ ಐಟಮ್ ಇದೆ. ಈ ತರ ಸ್ಪೆಷಲ್ ಐಟಮ್ ಅಂತ ನಿಮ್ಗೆ ತುಂಬಾ ಕಡಿಮೆ ಜಾಗದಲ್ಲೇ ಸಿಗೋದು.
ಹಾಂ ಹಾಂ ಓಕೆ ಹ್ಞೂ ಹ್ಞೂ
ಸೊ ಏನಂತ ಅಂದ್ರೆ ನಿಮ್ಗೆ ಜೋಡಿ ಬಳೆ ಜಸ್ಟ್ ಆರ್ ಗ್ರಾಮ್ ಅಲ್ಲಿ ಸಿಗುತ್ತೆ. Only six gram, which you can use it daily.
unbelievable. ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
See, I am pressing it. ನಾನು ಈ ತರ ನಾರ್ಮಲ್ ಆಗಿ ಪ್ರೆಸ್ ಮಾಡು ನೋಡ್ತಿದ್ದೀನಿ. ಮೂರ್ ಗ್ರಾಮ್ ಒಂದು ಬಳೆ ಇದೆ ಇದು.
ಓಕೆ ಹಾಂ ಹಾಂ
ಏನೂ ಆಗೋದಕ್ಕಿಲ್ಲ, ಗಟ್ಟಿಯಾಗಿರುತ್ತೆ. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಬರುತ್ತೆ.
ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದೆಲ್ಲ ಬೇಬಿ ಬ್ರಾಸ್ ಬ್ರೇಸ್ಲೆಟ್ಸು ಅಥವಾ ಕಡ ಅಂತ ಹೇಳ್ಬೋದು. ಸೊ ನೋಡಿ, ಇದೆಲ್ಲ ಬೇಬೀಸ್ಗೆ ಹಾಕ್ಬೋದು, ಏನು ಗಿಫ್ಟ್ ಪರ್ಪಸಿಂಗ್ ಏನಾದ್ರು ಕೊಡಬೇಕು ಅಂದ್ರೆ ಕೂಡ ಕೊಡ್ಬೋದು. ಸೊ ಜಸ್ಟ್ ನಿಮಗೆ ಫೋರ್ ಗ್ರಾಮ್ಸ್ ಒಳಗಡೆ ಬರ್ತಾ ಇರೋಂಥದ್ದು. ನೋಡಿ, ವೆಯ್ಟ್ ಕೂಡ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ನೋಡ್ತಾ ಇದ್ದೀರಾ, ತ್ರೀ ಪಾಯಿಂಟ್ ನೈನ್ ಏನೋ ಇದೆ ಅಷ್ಟೇ. ಸೊ ಅಷ್ಟರಿಂದ ಸ್ಟಾರ್ಟ್. ಫ್ರೆಂಡ್ಸ್, ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಎಲ್ಲ ಕೂಡ ladies finger rings, light weight, ultra light weight, ಓಕೆನಾ? ಸೊ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ, ಓಕೆನಾ?
ವಿಡಿಯೋ ನೋಡ್ಕೊಂಡು ನೀವು ಬರ್ತೀರಾ, ಮತ್ತೆ ನಮ್ಮ ಹತ್ರ ಅಬೌವ್ ಟೆನ್ ತೌಸಂಡ್ ಏನೇ ಪರ್ಚೇಸ್ ಮಾಡ್ತೀರಾ ಅಂದ್ರು ನಿಮ್ಗೆ ಒಂದು ಸಿಲ್ವರ್ ಕಾಯಿನ್ ಫ್ರೀ ಬರುತ್ತೆ ನಿಮ್ಗೆ.
ಹ್ಞೂ
ಸೊ ಮೇಡಮ್, ನಮ್ಮ ಹತ್ರ ನೋಡಿ ಸ್ಟಡ್ಸ್ ಎಲ್ಲ ನಿಮ್ಗೆ ಜಸ್ಟ್ ಒಂದ್ ಗ್ರಾಮ್ ಇಂದ ಶುರು ಆಗುತ್ತೆ. One one point five two grams ಅಲ್ಲೆಲ್ಲ nine one six hallmark with H U I D item ಸಿಗುತ್ತೆ.
ಹಾಂ ಹಾಂ
ಲೈಕ್ ಸಿ, ಇದೆಲ್ಲ ನೋಡಿ, ಇದು ಒಂದು ಗ್ರಾಮ್ ಬರುತ್ತೆ, ಇದು ಒಂದೂವರೆ ಎರಡು ಗ್ರಾಮು.
ಹ್ಞೂ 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 ಓಕೆ
ಈ ತರ ನೋಡಿ, ಒಂದು ಗ್ರಾಮ್ ಅಲ್ಲಿ ವಿತ್ ಡ್ರಾಪ್ಲೆಟ್ಸ್. ಈ ತರ ನೋಡಿ ಸ್ವಾನ್ ಸ್ಟಡ್ಸ್ ತುಂಬಾ ಎಲಿಗೆಂಟ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಅಂಡ್ ಎಲ್ಲ ನಮ್ದು ಸ್ಟೋನ್ಸ್ ಕೂಡ ಸ್ವರೋಸ್ಕಿ ಸ್ಟೋನ್ಸ್ ಇರೋದ್ರಿಂದ ಸ್ಟೋನ್ ನಿಮ್ಗೆ ವೆಯ್ಟ್ ಜಾಸ್ತಿ ಬರೋದಿಲ್ಲ.
ಓಕೆ ಹ್ಞೂ ಹ್ಞೂ ಹ್ಞೂ
ತುಂಬಾ ಲೈಟ್ ವೆಯ್ಟ್ ಆಗಿ ಬೆಸ್ಟ್ ಫಿನಿಶಿಂಗ್, ಬೆಸ್ಟ್ ಕ್ವಾಲಿಟಿ ಕೊಡ್ತಾ ಇದ್ದಾರೆ.
okay ಓಕೆ
making charges ಅನ್ನೋದೇ ಇಲ್ಲ. ಜಸ್ಟ್ ವೇಸ್ಟೇಜ್ ಅನ್ನೋದು ಮಾತ್ರ ಹಾಕೋದು. That to seven percent ಇಂದ nineteen percent is a maximum.
okay okay
Making charge ಒಂದ್ ರೂಪಾಯಿಯೂ ಹಾಕೋದಿಲ್ಲ. ಸೊ ರೀಸನಬಲ್ ಪ್ರೈಸಿಂಗ್ ಅಲ್ಲಿ ಮಾಡಿ ಮಾಡ್ಕೊಡ್ತೀವಿ ಬನ್ನಿ madam.
ಹ್ಞೂ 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 okay sir, thank you sir, ಒಳ್ಳೆ information. Hi friends, welcome back to my channel.
ಕೊಟ್ರಿ.
So location ಆದರೆ ನೋಡ್ಕೊಂಬೇಡ ಫ್ರೆಂಡ್ಸ್, ಎಲ್ಲಿ ಬರುತ್ತೆ ಏನು ಅಂತಂದ್ಬಿಟ್ಟು. Shop number three nought four, fourteenth cross, K R road, near Jayanagar seven block, Bangalore seventy ಅಂತ ಬರುತ್ತೆ. ಅಡ್ರೆಸ್ ಕಂಪ್ಲೀಟಾಗಿ ನಾನು ಡೀಟೇಲ್ಸ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಾದರೆ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಸೋನಲ್ ಜುವೆಲರ್ಸ್ ಅಂತ ಇವರು ಶಾಪ್ ಹೆಸರು. ಸೊ ಕಂಪ್ಲೀಟ್ ಡೀಟೇಲ್ಸ್ ಅಂದರೆ ನಾನು ವೀಡಿಯೋದಲ್ಲೂ ಕೂಡ ಕೊಟ್ಟಿರ್ತೀನಿ, ಹಾಗೆಯೇ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ಸೊ ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಐಟಮ್ಸ್ ಇದೆ. ಸೊ ಎಷ್ಟೆಷ್ಟು ಗ್ರಾಮಿಂದ ಸ್ಟಾರ್ಟ್ ಆಗ್ತಾ ಇದೆ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಚೈನ್ಸು ನಿಮಗೆ ಸ್ಟಾರ್ಟ್ ಆಗ್ತಾ ಇರೋದು ಎರಡೂವರೆ ಗ್ರಾಮಿಂದ ಸ್ಟಾರ್ಟ್ ಆಗ್ತಾ ಇದೆ. ರಿಂಗ್ಸು ನಿಮಗೆ ಒಂದು ಗ್ರಾಮಿಂದ ಸ್ಟಾರ್ಟ್ ಆಗ್ತಾ ಇದೆ. ಸ್ಟಡ್ಸು ನಿಮಗೆ ಒಂದು ಗ್ರಾಮಿಂದ ಸ್ಟಾರ್ಟ್ ಆಗ್ತಾ ಇದೆ. ವ್ಯಾಕ್ಸ್ ಮಾಲ ಅಥವಾ ವ್ಯಾಕ್ಸ್ ಗುಂಡುಗಳು ಏನು ಹೇಳ್ತೀವಲ್ಲ, ಪಾಯಿಂಟ್ ಫೈವ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗ್ತಾ ಇದೆ. ಮ್ಯಾರೇಜ್ ಸೆಟ್ಸು ನಿಮಗೆ ಜಸ್ಟ್ ನಿಮಗೆ ಫಾರ್ಟಿ ಗ್ರಾಮ್ಸಿಂದ ಸ್ಟಾರ್ಟ್ ಆಗ್ತಾ ಇದೆ. ನೆಕ್ಲೆಸ್ ಸ್ಟಾರ್ಟ್ ಆಗ್ತಾ ಇರೋದು ಜಸ್ಟ್ ನಿಮಗೆ ಫೈವ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗ್ತಾ ಇದೆ. ಲೈಟ್ ವೆಯ್ಟ್ ಕಲೆಕ್ಷನ್ಸು, ನಕಾಶ್ ಜ್ಯುವೆಲ್ರೀಸು ಎಲ್ಲ ಕೂಡ ಸಿಗುತ್ತೆ.
ಇದೆಲ್ಲ ನೋಡಿ, ಲೈಟ್ ವೆಯ್ಟ್ ನಿಮ್ಗೆ ಪೆಂಡೆಂಟ್ ಸಿಗುತ್ತೆ. Just one gram, two gram, three grams ಅಲ್ಲೆಲ್ಲ. ಇದು ನೋಡಿ, ವೇಲ್ ಪೆಂಡೆಂಟ್ ಜಸ್ಟ್ ಒನ್ gram ಇದೆ ಇದು.
ಹ್ಞೂ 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 ಹ್ಞೂ.
ನಿಮ್ಗೆ ಕಾರ್ತಿಕ ಸ್ವಾಮಿ ಸಿಗುತ್ತೆ, ಗಣೇಶ ಸಿಗುತ್ತೆ. ಫಿನಿಶಿಂಗ್ ನೋಡಿ, ನಮ್ದು ಮೇನು ಆಂಟಿಕಲ್ ಐಟಮ್ ಬರುತ್ತೆ ಪೂರ್ತಿ.
ಓಕೆ
ಅಂಡ್ ಫಿನಿಶಿಂಗ್ಗೆ ಮೇನ್ ಕ್ರಾಫ್ಟ್ ಮ್ಯಾನ್ಶಿಪ್ಪೇ ಇರೋದು. Everything is of nine one six hallmark with H U I D.
okay Hmm hmm hmm
So ಇದ್ರದ್ದು ನೋಡಿ ನೀವು, ವೆಂಕಟರಮಣ ಸ್ವಾಮಿ ಫೇಸು, ಕಲೆ, ಅದು ಮಾಡಿರೋ ಫಿನಿಶಿಂಗು, ಆಂಜನೇಯ ನೋಡಿ, ಸ್ಪೆಷಲ್ ಆಗಿದೆ ಇದೆಲ್ಲ.
ಹೌದೌದು ಹ್ಮ್ ಹ್ಮ್ ವಾವ್, ಸೂಪರ್ ಆಗಿದೆ ನೋಡಿ.
ಸೊ ಈ ತರ ಇದನ್ನು ನೋಡಿ, ಇದ್ರ ಸೊಂಡ್ಲು ಕೂಡ ನೋಡಿ, ಟೋಟಲ್ ಡೀಟೇಲಿಂಗ್ ಅಲ್ಲಿ ಕೊಟ್ಟಿದ್ದಾರೆ.
ತುಂಬಾನೇ ಚೆನ್ನಾಗಿದೆ ನೋಡಿ. ಸೊ ಝೂಮ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ.
ಫೇಸು ಕ್ಲಾರಿಟಿ ಅದೆಲ್ಲ ನಿಮ್ಗೆ ನೋಡಿ.
ಹ್ಮ್ ಸೊ ಒಂದೊಂದು ತುಂಬಾ ಚೆನ್ನಾಗಿ ಬಂದಿದೆ. ಕಾರ್ವಿಂಗ್ಸ್ ಅನ್ನೋದು, ಹೈಲೈಟ್ಸು, ಮುಖ, ಮೂಗು, ಕಣ್ಣು ಅನ್ನೋದು ತುಂಬಾನೇ ನೀಟಾಗಿ ಬಂದಿದೆ. ಸೊ ಇದೆಲ್ಲ ಎಷ್ಟು ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ sir?
Just one one point five gram, two grams ಅಷ್ಟೇ ಇರೋದು.
ಅಷ್ಟೇನಾ?
Yes madam, yes madam.
ಅಷ್ಟು ಲೈಟ್ ವೇಟ್ ಅಲ್ಲಿ ಬರುತ್ತೆ ಇಷ್ಟು ಚೆನ್ನಾಗೆ. ಓ super sir, super.
So madam, ನಮ್ಮ ಹತ್ರ ನೋಡಿ, ಸ್ಟಡ್ಸ್ ಎಲ್ಲ ನಿಮ್ಗೆ ಜಸ್ಟ್ ಒಂದ್ ಗ್ರಾಮ್ ಇಂದ ಶುರು ಆಗುತ್ತೆ. One one point five two grams ಅಲ್ಲೆಲ್ಲ nine one six hallmark with H U I D item ಸಿಗುತ್ತೆ.
ಹಾಂ ಹಾಂ
ಲೈಕ್ ಸಿ, ಇದೆಲ್ಲ ನೋಡಿ, ಇದು ಒಂದು ಗ್ರಾಮ್ ಬರುತ್ತೆ, ಇದು ಒಂದೂವರೆ ಎರಡು ಗ್ರಾಮು.
ಹ್ಮ್ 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 ಓಕೆ
ಈ ತರ ನೋಡಿ, ಒಂದು ಗ್ರಾಮ್ ಅಲ್ಲಿ ವಿತ್ ಡ್ರಾಪ್ಲೆಟ್ಸು. ಈ ತರ ನೋಡಿ, ಸ್ವಾನ್ ಸ್ಟಡ್ಸು ತುಂಬಾ ಎಲಿಗೆಂಟ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಅಂಡ್ ಎಲ್ಲ ನಮ್ದು ಸ್ಟೋನ್ಸ್ ಕೂಡ ಸ್ವರೋಸ್ಕಿ ಸ್ಟೋನ್ಸ್ ಇರೋದ್ರಿಂದ ಸ್ಟೋನ್ ನಿಮ್ಗೆ ವೆಯ್ಟ್ ಜಾಸ್ತಿ ಬರೋದಿಲ್ಲ.
ಓಕೆ ಹ್ಮ್ ಹ್ಮ್ ಹ್ಮ್
ತುಂಬಾ ಲೈಟ್ ವೆಯ್ಟ್ ಆಗಿ ಬೆಸ್ಟ್ ಫಿನಿಶಿಂಗ್, ಬೆಸ್ಟ್ ಕ್ವಾಲಿಟಿ ಕೊಡ್ತಾ ಇದೀವಿ.
ಓಕೆ
ಸೊ ಈ ತರ ನಿಮ್ಗೆ ಪ್ಲೇನ್ ಅಲ್ಲಿ ಬೇಕು, ಪ್ಲೇನು ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್ ಹ್ಮ್
ಸ್ಟೋನ್ ಬೇಕಂದ್ರೆ ಸ್ಟೋನ್ ಅಲ್ಲೂ ಸಿಗುತ್ತೆ. ಡ್ರಾಪ್ಲೆಟ್ಸ್ ಟೈಪ್ ಅಲ್ಲಿ ಬೇಕಂದ್ರೆ ಅದು ಸಿಗುತ್ತೆ ನಿಮ್ಗೆ. ಸಿ, ಇದನ್ನ ನೋಡಿ, ಇದು these are like diamond finished ಇರುತ್ತೆ ನಿಮ್ಗೆ.
ಓಕೆ ಹಾಂ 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 Okay
ಸ್ವರೋಸ್ಕಿ ಸ್ಟೋನ್ಸ್ ಇದೆ. Just two grams, two point six two grams ಇರೋದು ಇದು.
ಓ ಮೈ ಗಾಡ್, ನೋಡಿ friends.
Everything is of hallmark with H U I D.
Hmm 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 Sir, H I D ಅಂದ್ರೆ ಏನ್ ಸರ್?
So ನಿಮ್ಗೆ ಫಿನಿಶಿಂಗ್ ನೋಡಿ, ಕೆಲಸ ನೋಡಿ.
ಸೊ ಕೆಲವ್ರಿಗೆಲ್ಲ ಗೊತ್ತಿರಲ್ಲ.
ಹೆಚ್ ಯು I D ಅಂತ ಅಂದ್ರೆ ಖಂಡಿತ
ಸೊ ಹಾಗಾಗಿ ಅದು ಇನ್ಫಾರ್ಮೇಶನ್ ಕೂಡ ಆಗ್ಬೇಕು, ಇನ್ಫಾರ್ಮೇಟಿವ್ ಕೂಡ ವಿಡಿಯೋ ಆಗ್ಬೇಕು ಅಂದ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ.
ಖಂಡಿತ. C, H U I D ಅಂದ್ರೆ ಹಾಲ್ಮಾರ್ಕ್ ಯೂನಿಕ್ ಐಡೆಂಟಿಫಿಕೇಶನ್ ಕೋಡ್ ಅಂತ ಹೇಳ್ತಾರೆ.
ಹಾಂ ಹಾಂ
ಸೊ ಹಂಗಂತಂದ್ರೆ ಏನಂದ್ರೆ, ಇವಾಗ ಗೌರ್ಮೆಂಟ್ ಮೊದ್ಲು ನಿಮ್ಗೆ ನೈನ್ ಒನ್ ಸಿಕ್ಸ್ ಮಾತ್ರ ಅಂತ ಕೊಡ್ತಿದ್ರು.
ಹೌದು.
ಅದ್ರಲ್ಲಿ ನೈನ್ ಒನ್ ಸಿಕ್ಸ್ ಪ್ಯೂರಿಟಿ ಬರುತ್ತೋ ಇಲ್ವೋ ಹೇಳಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ಗೌರ್ಮೆಂಟ್ ಇವಾಗ ಏನ್ ಇಂಪ್ಲಿಮೆಂಟ್ ಮಾಡಿದೆ ಅಂದ್ರೆ, ಒಂದು ಸಿಕ್ಸ್ ಡಿಜಿಟ್ ಕೋಡ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಓಕೆ
ಆ ಕೋಡ್ ಹೆಂಗಂದ್ರೆ ನಿಮ್ದು ಆಧಾರ್ ನಂಬರ್ ತರನೇ ಅದು ಒಂದು ಕೋಡ್ ಇರುತ್ತೆ.
ಹಾಂ ಹಾಂ ಹಾಂ
ಸೊ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿ ಹೋಗಿ ನಿಮ್ಗೆ ಆ ಸಿಕ್ಸ್ ಡಿಜಿಟ್ ಕೋಡ್ ನ ಹಾಕಿದ್ರೆ ನಿಮ್ಗೆ ಯಾರು ಹಾಲ್ ಮಾರ್ಕ್ ಮಾಡಿದ್ದಾರೆ, ಎಲ್ ಹಾಲ್ ಮಾರ್ಕ್ ಆಗಿದೆ, ಯಾರ್ ರಿಜಿಸ್ಟ್ರೇಷನ್ ನಂಬರ್ ಇಂದ ಹಾಲ್ ಮಾರ್ಕ್ ಆಗಿದೆ, ಏನ್ ಐಟಮ್ ಇದೆ ಅಂಡ್ ಏನ್ ಪ್ಯೂರಿಟಿ ಗೋಲ್ಡ್ ಇದೆ.
ಹ್ಮ್ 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 ಓಕೆ
ಸೊ ಅಲ್ಲೇ ಡೀಟೇಲ್ ಅಲ್ಲಿ ತೋರಿಸುತ್ತೆ. ಸೊ ನೀವು ಏನೇ ಪರ್ಚೇಸ್ ಮಾಡ್ಬೇಕಂದ್ರು ಇಲ್ಲೇ ನೀವು ಗೋಲ್ಡ್ ಪ್ಯೂರಿಟಿ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿ then ತಗೊಂಡೋಗಿ.
ಹ್ಮ್ ಹ್ಮ್ ಹ್ಮ್
ಆ ತರ ಪ್ರತಿಯೊಬ್ರು ಚೆಕ್ ಮಾಡಬಹುದು.
ಓಕೆ, ಎವ್ರಿ ಫೋನಿಂದ ನೀವು ಚೆಕ್ ಮಾಡ್ಬೋದು. ಹೌದು. ಓಕೆ ಹೌದೌದು.
ಯಾರ ಫೋನ್ ಅಲ್ಲಾದ್ರೂ ಇರ್ಲಿ, ಅವ್ರ ಫೋನ್ ಅಲ್ಲೇ ಬಿ ಐ ಎಸ್ ಕೇರ್ ಅಂತ ಅಪ್ಲಿಕೇಶನ್ ಬರುತ್ತೆ, ಗೌರ್ಮೆಂಟ್ ಅಪ್ಲಿಕೇಶನ್ ಅದು.
ಓಕೆ ಹಾಂ ಹಾಂ ಹಾಂ
ಅದ್ರಲ್ಲಿ ಹೋಗಿ ಜಸ್ಟ್ ಆ ಕೋಡ್ ಹಾಕಿ ವೆರಿಫೈ ಮಾಡಿ, ನಿಮ್ಗೆ ಅಲ್ಲೇ ಡೀಟೇಲ್ ಸಿಕ್ಬಿಡುತ್ತೆ.
Okay sir.
So ನಮ್ಮ ಹತ್ರ each and every product is done with H U I D.
Okay, ವೆರಿ ಗುಡ್.
ಎಂತ ಚಿಕ್ಕದ ಪ್ರಾಡಕ್ಟ್ ಆದ್ರೂ ಇರ್ಲಿ, ದೊಡ್ಡದಾದ್ರೂ ಇರ್ಲಿ, ಆ ತರ.
ಹಾಂ ಹಾಂ ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಇದ್ರಲ್ಲಿ ನಾವು ಸ್ಪೆಷಲಿಸ್ಟ್ ಹೆಂಗೆ ಅಂತ ಅಂದ್ರೆ, ಲೈಟ್ ವೆಯ್ಟ್ ಅಲ್ಲಿ ತುಂಬಾ ಚೆನ್ನಾಗಿರೋದು, ತುಂಬಾ ಅಟ್ರಾಕ್ಟಿವ್ ಆಗಿರೋ ಐಟಮ್ಸ್ ಇವಾಗಿನ ರೇಟ್ ಅಲ್ಲಿ ತಗೊಬೇಕು ಅಂದ್ರೆ ತುಂಬಾ ಕಷ್ಟ.
ಹಾಂ ಹಾಂ ಹೌದು, ತುಂಬಾನೇ.
ಸೊ ಅದರಿಂದ ಲೈಟ್ ವೆಯ್ಟ್ ಇಂದ ಲೈಟ್ ವೆಯ್ಟ್ ಅಲ್ಲಿ ನಾವು ಮಾಡಿರೋದು.
ಓಕೆ
ಎಲ್ಲ just one one and half two grams, three grams ಅಷ್ಟರಲ್ಲೇ ಇರೋದು ಇದೆಲ್ಲ.
ಹ್ಮ್ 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 ಸೊ ಒಳ್ಳೆ ಇನ್ಫಾರ್ಮೇಶನ್ ಅನ್ನೋದು ಕೊಟ್ರಿ ಸರ್, ತುಂಬಾ thanks sir. So ಯಾರಾದ್ರೂ ಪರ್ಚೇಸ್ ಮಾಡೋರ್ಗೆ ತುಂಬಾನೇ ಯೂಸ್ಫುಲ್ ಆಗತ್ತೆ ಈ ಒಂದು ವಿಡಿಯೋ ನೋಡಿದ್ರು ಕೂಡ.
ಖಂಡಿತ ಮೇಡಮ್. ಹೌದು ಹೌದು, ಗಿಫ್ಟಿಂಗ್ ಪರ್ಪಸ್ ಆಗ್ಲಿ, ನಿಮ್ಗೆ ನೀವು ತಗೊಳ್ಲಿಕ್ಕಾಗ್ಲಿ, ಡೈಲಿ ಯೂಸ್ಗಾಗ್ಲಿ, ಇದೆಲ್ಲ ನಿಮ್ಗೆ ತುಂಬಾ ಎಲಿಗೆಂಟ್ ಆಗಿರುತ್ತೆ.
ಸೊ ಇದ್ರ ಆ, ಹೌದು ಹೌದು. ಹ್ಮ್ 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 ಹ್ಮ್
ಈಗಿನ ರೇಟ್ ಅಲ್ಲಿ ನೀವು ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕಂದ್ರೆ ನೀವು ಯೋಚನೆ ಮಾಡ್ತೀರಾ, ಅಯ್ಯೋ ಈ ಬಂಗಾರದ ರೇಟ್ ಅಲ್ಲಿ ಎಲ್ಲಿಂದ ತಗೊಳ್ಲಿಕ್ಕಾಗತ್ತೆ ಅಂದ್ಬಿಟ್ಟು.
ಖಂಡಿತ
ನಮ್ಮ ಅಂಗಡಿಗೆ ಬನ್ನಿ, ನಿಮ್ಗೆ ಲೈಟ್ ವೇಟ್ ಇಂದ ಲೈಟ್ ವೇಟ್ ಕೊಡ್ತೀವಿ ತುಂಬಾ ರೀಸನಬಲ್ ಪ್ರೈಸಿಂಗ್ ಅಲ್ಲಿ.
hundred percent
ನಮ್ಮ ಹತ್ರ ಮೇಕಿಂಗ್ ಚಾರ್ಜಸ್ ಅನ್ನೋದೇ ಇಲ್ಲ, ಜಸ್ಟ್ ವೇಸ್ಟೇಜ್ ಅನ್ನೋದು ಮಾತ್ರ ಹಾಕೋದು.
okay ಓಕೆ
That to seven percent ಇಂದ nineteen percent is a maximum.
okay okay
Making charge ಒಂದ್ ರೂಪಾಯಿಯೂ ಹಾಕೋದಿಲ್ಲ. ಸೊ ರೀಸನಬಲ್ ಪ್ರೈಸಿಂಗ್ ಅಲ್ಲಿ ಮಾಡಿ ಮಾಡ್ಕೊಡ್ತೀವಿ ಬನ್ನಿ madam.
ಹ್ಮ್ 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 okay sir, thank you sir, ಒಳ್ಳೆ ಇನ್ಫಾರ್ಮೇಶನ್ ಅನ್ನೋದು ಕೊಟ್ರಿ.
Thank you.
Next collections ತೋರಿಸಿ ಸರ್.
ಖಂಡಿತ ಮೇಡಮ್.
ಸೊ ಇದೆಲ್ಲ ನೋಡ್ತಾ ಇದ್ದೀರಲ್ವಾ? ಸೊ ನೀವೇನಾದ್ರು ಈ ಸ್ಕ್ರೀನ್ಶಾಟ್ ಕೂಡ ತಗೊಳ್ಳಿ ನಿಮ್ಗೆ ಏನಾದ್ರು ಬೇಕು ಅಂದ್ರೆ. ಸೊ ಇನ್ನೊಂದೇನಪ್ಪ ಅಂದ್ರೆ ನೀವು ಶಾಪ್ಗೆನೆ ವಿಸಿಟ್ ಮಾಡಬೇಕಾಗತ್ತೆ, ಆನ್ಲೈನ್ ಆದ್ರೆ ಇರೋದಿಲ್ಲ. ಸೊ ಡೈರೆಕ್ಟು ನಿಮಗೆ ಏನು ಗೂಗಲ್ ಲಿಂಕ್, ಲೊಕೇಶನ್ ಎಲ್ಲ ಕೂಡ ಕೊಟ್ಟಿರ್ತೀನಿ, ಪ್ರೊವೈಡ್ ಮಾಡಿರ್ತೀನಿ. ಖಂಡಿತವಾಗ್ಲೂ ಫೋನ್ ನಂಬರ್ಸ್ ಕೂಡ ಇರತ್ತೆ. ಆ, ನೀವು ಶಾಪ್ಗೆನೆ ವಿಸಿಟ್ ಮಾಡಿ ತಗೊಳೋದು ಬೆಸ್ಟ್ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ಇಯರಿಂಗ್ಸ್.
ಶಾಪಿಗೆ ಬಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ, ಸಿ ಫೋಟೋಲ್ ನೋಡೋದಕ್ಕೂ ಆಕ್ಚುಲ್ ನೋಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಸೊ ಶಾಪಿಗೆ ಬಂದ್ರೆ you can touch it, feel it, ಯಾವ ತರ ಇದೆ ಏನಿದೆ ಅಂತ ನೋಡ್ಕೊಂಡು ತಗೊಂಡ್ ಹೋಗ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು. ಹ್ಮ್ ಹ್ಮ್ ಹೌದು ಸರ್.
ನೀವ್ ಇವಾಗ ಫೋನಲ್ಲಿ ನೋಡ್ತೀರಾ, ಅದ್ರಲ್ಲಿ ಹಿಂಗಿತ್ತು, ಆಮೇಲೆ ಬಂದಾದ್ಮೇಲೆ ನಿಮ್ಗೆ ಹಿಂಗ್ ಬಂತು, ತಿರ್ಪಾ ಚಿಕ್ಕದಿದೆ, ತಿರ್ಪಾ ದೊಡ್ಡದಿದೆ.
ಹ್ಮ್ ಎಸ್ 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 ಹಾ.
ಸಿ I ಶೋ you, ನನ್ನ ಹತ್ರ ಬರೀ ಇದು ಒಂದ್ ಗ್ರಾಮ್ ಅಲ್ಲಿ ಓಲೆ ಇರೋದು.
ಹ್ಮ್ ಹ್ಮ್ ಹ್ಮ್
ಈವನ್ ಫಾರ್ ಒಂದ್ ಗ್ರಾಮ್ ಇದೆಷ್ಟು ದಪ್ಪ ಇದೆ ತಿರ್ಪಾ ಅಂಡ್ ಗಟ್ಟಿ ಮಂದವಾಗಿ ಮಾಡಿರೋದು, ಎಷ್ಟು ಎಲಿಗೆಂಟ್ ಆಗಿ ಮಾಡಿದಾರೆ ನೋಡಿ, ವರ್ಕ್ಮ್ಯಾನ್ಶಿಪ್ ನೋಡಿ, ಆ ಸ್ವಾನ್ ಡಿಸೈನು, ಕ್ರಾಫ್ಟ್ಮ್ಯಾನ್ಶಿಪ್ ಜಸ್ಟ್ ಒಂದ್ ಗ್ರಾಮ್ ಅಲ್ಲಿ ಇರೋದು ಇದು ಓಲೆ.
ಹಾ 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 ಹೌದು. ಹ್ಮ್ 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 ಹೌದು ಹೌದು.
ಸೊ ಈ ತರ ನಮ್ಮ ಹತ್ರ ಹಲವಾರು ಡಿಸೈನ್ಸ್ ಇದೆ.
ಹ್ಮ್ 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 ಹ್ಮ್
ಬನ್ನಿ, ನೀವು ಯಾವ ತರ ಬೇಕು ವಿಸಿಟ್ ಮಾಡಿ ನೋಡ್ಬೋದು ನೀವು.
ಹ್ಮ್ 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 ಸರ್ ನೆಕ್ಸ್ಟ್ ಹೇಳಿ ಸರ್.
ಸೊ ಇಷ್ಟೇ ಅಲ್ಲ, ನಮ್ಮ ಹತ್ರ ಇನ್ನೊಂದು ಸ್ಪೆಷಲ್ ಐಟಮ್ ಇದೆ. ಈ ತರ ಸ್ಪೆಷಲ್ ಐಟಮ್ ಅಂತ ನಿಮ್ಗೆ ತುಂಬಾ ಕಡಿಮೆ ಜಾಗದಲ್ಲೇ ಸಿಗೋದು.
ಹಾಂ ಹಾಂ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಏನಂತ ಅಂದ್ರೆ ನಿಮ್ಗೆ ಜೋಡಿ ಬಳೆ ಜಸ್ಟ್ ಆರ್ ಗ್ರಾಮ್ ಅಲ್ಲಿ ಸಿಗುತ್ತೆ. Only six gram, which you can use it daily.
unbelievable. ಹಾಂ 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 hmm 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 ಹಾಂ ಹಾಂ
See, I am pressing it. ನಾನು ಈ ತರ ನಾರ್ಮಲ್ ಆಗಿ ಪ್ರೆಸ್ ಮಾಡು ನೋಡ್ತಿದ್ದೀನಿ. ಮೂರ್ ಗ್ರಾಮ್ ಒಂದು ಬಳೆ ಇದೆ ಇದು, ಏನೂ ಆಗೋದಕ್ಕಿಲ್ಲ, ಗಟ್ಟಿಯಾಗಿರುತ್ತೆ.
ಓಕೆ. ಹಾಂ ಹಾಂ
Nine one six hallmark ಬರುತ್ತೆ.
ಹ್ಮ್ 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 ಹ್ಮ್
ಸೊ ಈ ಬಳೆ ಹೆಂಗೆ ಅಂತ ಅಂದ್ರೆ, this is like copper filled bangles ಅಂತ ಹೇಳ್ತಾರೆ.
Okay
Pure nine one six gold ಅಲ್ಲಿ ಮಾಡಿ ಒಳಗಡೆ ಟೊಳ್ಳಿರೋ ಜಾಗದಲ್ಲಿ ಕಾಪರ್ ನ ಫಿಲ್ಲಿಂಗ್ ಮಾಡಿರ್ತಾರೆ.
ಓಕೆ ಓಕೆ
ಸೊ ಈ ಈ ಕಾನ್ಸೆಪ್ಟ್ ಬರೀ ಬಳೆಗಳಲ್ಲಿ ಮಾತ್ರ ಇದು ಮಾಡಕ್ಕಾಗೋದು, ಬೇರೆ ಏನ್ತ್ರಲ್ಲೂ ಮಾಡ್ಲಿಕ್ಕಾಗಲ್ಲ.
ಹಾಂ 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 ಓಕೆ
ಚೈನು, ಉಂಗ್ರ ಆತರ ನಮ್ ಕೈಯಲ್ಲಿ ಆತರ ಮಾಡ್ಲಿಕ್ಕಾಗಲ್ಲ. Only in bangles and gents ಕಡಗಳು.
Okay okay.
So even non use ಮಾಡ್ತಿರೋ ಈ ಕಡಾನು ಕೂಡ ಸೇಮ್ ಹಂಗೆ ಇದೆ.
hmm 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 ಹ್ಮ್ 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 ಓಕೆ
ಕಾಪರ್ ಫಿಲ್ಡ್ ಕಡ ಅಂತಾರೆ ಇದನ್ನ. ಸೊ ಇದೆಲ್ಲ ಹೆಂಗೆ ಹತ್ತು ಗ್ರಾಮ್, ಹನ್ನೆರಡು ಗ್ರಾಮ್, ಹದಿನಾಲ್ಕು ಗ್ರಾಮ್ ಅಲ್ಲಿ ನಿಮ್ಗೆ ಜೆಂಟ್ಸ್ಗೆ ಕಡ ಸಿಗುತ್ತೆ, which is very strong and very strength.
okay.
So ನಿಮ್ಗೆ ಎಷ್ಟೇ ಗಟ್ಟಿಯಾಗಿರುತ್ತೆ, ನೀವು ಏನೇ ರಫ್ ಯೂಸ್ ಮಾಡಿದ್ರು ನಿಮ್ಗೆ ಏನೂ ಆಗೋದಕ್ಕಿಲ್ಲ.
ಹಾಂ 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 ಹ್ಮ್ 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 ಓಕೆ.
ಸೊ ಇವಾಗ ಇದನ್ನ ನೋಡ್ಬೋದು ಮೇಡಮ್, ಇದು ನಿಮ್ಗೆ ಬರೀ ಸಿಕ್ಸ್ ಗ್ರಾಮ್ ಅಲ್ಲಿ ಬ್ಯಾಂಗಲ್ ಇದೆ.
ಹ್ಮ್ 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 ತುಂಬಾ ಚೆನ್ನಾಗಿದೆ ನೋಡಿ, ಶೈನಿಂಗ್ ಎಲ್ಲ.
ಆರ್ ಗ್ರಾಮ್ ಹೆಂಗೆ ಅಂತ ಅಂದ್ರೆ ಪ್ಲೇನ್ ಎಲಿಗೆಂಟ್ ಆಗಿದೆ.
ಹ್ಮ್ ಹ್ಮ್
ಜಸ್ಟ್ ಪ್ಲೇನೇ ಅಂತ ಅಲ್ಲ, ನಿಮ್ಗೆ ಇದ್ರಲ್ಲಿ ನಿಮ್ಗೆ ಬೇಕಂದ್ರೆ ಕಟಿಂಗ್ಸ್ ಇರೋದು ಸಿಗುತ್ತೆ, ಈ ತರ ಡಿಸೈನ್ಸ್ ಅಲ್ಲೂ ಸಿಗುತ್ತೆ.
ಓಕೆ. ಹ್ಮ್ ಹ್ಮ್ ವಾವ್ ಹ್ಮ್ ಹ್ಮ್ ಹ್ಮ್
ಅದ್ರ ನಂತರ ಇದು ನೋಡಿ, ಇದು ಬರೀ ಹದಿನೈದು ಗ್ರಾಮ್ ಹದಿನಾರು ಗ್ರಾಮ್ ಜೋಡಿ ಬಳೆ ಬರುತ್ತೆ.
ಜೋಡಿ ಬಳೆ.
ಎಸ್, ಹದಿನೈದರಿಂದ ಹದಿನಾರು ಗ್ರಾಮ್, ಎರಡು ಸವರಣ ಅಷ್ಟೇ ಇರೋದು ಇದು.
ಓ ಮೈ ಗಾಡ್. ಹ್ಮ್ ಹ್ಮ್ ಹಾ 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 ವಾವ್.
ಸೊ ನಿಮ್ಗೆ ತುಂಬಾ ಎಲಿಗೆಂಟ್ ಆಗಿರುತ್ತೆ, ಯಾವ ಸ್ಟೋನ್ಸ್ ಇಲ್ಲ, ಯಾವ ತರದ್ದು ಏನು ಲಾಸ್ ಆಗೋದಿಲ್ಲ.
ಹ್ಮ್ ಹ್ಮ್
Whenever you resell you will get hundred percent resale valuation. ಇದು ಹೆಂಗೆ ಕ್ಯಾಲ್ಕುಲೇಷನ್ ಅಂತ ಅಂದ್ರೆ total weight minus copper weight.
ಹ್ಮ್ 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 okay.
ಇದ್ರ ಒಳಗಡೆ ಏನ್ ಕಾಪರ್ ಫಿಲ್ ಮಾಡಿದ್ದಾರೆ ಅದನ್ನ ಇದ್ರ ಮೇಲೆ ಎಂಬೋಸ್ ಮತ್ತೆ ಎನ್ಗ್ರೇವ್ ಎರಡೂ ಆಗಿದೆ.
ಹಾ ಹಾ ಹ್ಮ್ ಹ್ಮ್ ಓಕೆ.
ಸೊ ಸೀಲ್ ತರಾನೇ ಇದ್ರ ಮೇಲೆ ಬಂದ್ಬಿಡುತ್ತೆ ಎಷ್ಟು ಗ್ರಾಮ್ ಇದ್ರ ಒಳಗಡೆ ಕಾಪರ್ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಯಾವತ್ತಿಗೆ ವಾಪಸ್ ಕೊಡ್ತೀರಾ ಅಂದ್ರು total weight minus copper weight ನಿಮ್ಗೆ ಗೋಲ್ಡ್ ವೆಯ್ಟ್ ಬಂದ್ಬಿಡುತ್ತೆ.
ಓಕೆ.
ಸೊ ಅದೇ ತರ ಎಲ್ಲೇ ಸೇಲ್ ಮಾಡಿದ್ರು ನಿಮ್ಗೆ ವಾಪಸ್ ರೀಸೇಲ್ ವ್ಯಾಲ್ಯೂಯೇಷನ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಎಲ್ಲಿ ಬೇಕಾದ್ರೂ ಸೇಲ್ ಮಾಡ್ಬೋದು, ಯಾವ ಶಾಪಲ್ಲಿ ಬೇಕಾದ್ರೂ.
ಎಲ್ಲೇ ಸೇಲ್ ಮಾಡ್ಬೋದು. ನಮ್ದು ಪ್ರತಿಯೊಂದು ಪ್ರಾಡಕ್ಟ್ ಜೊತೆ ಜಿ ಎಸ್ ಟಿ ಬಿಲ್ ಬರುತ್ತೆ.
ಓಕೆ ಓಕೆ.
ಸೊ ಆ ಬಿಲ್ ಇಟ್ಕೊಂಡಿರಿ, ಎಲ್ಲೇ ರೀಸೇಲ್ ಮಾಡಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರೀಸೇಲ್ ವ್ಯಾಲ್ಯೂಯೇಷನ್ ಸಿಗುತ್ತೆ.
ಆ ವ್ಯಾಲ್ಯೂ ಸಿಗತ್ತೆ. Okay, super sir.
ಹೌದು madam. So ನಮ್ಮ ಹತ್ರನೂ ನೀವು ಯಾವತ್ತಿಗೆ ಬೇಕಾದ್ರೂ ವಾಪಸ್ ತಂದು ರೀಸೇಲ್ ಮಾಡ್ಬೋದು. ನಿಮ್ಗೆ ಆ ತರ ಏನು ಪ್ರಾಬ್ಲಮ್ಸ್ ಇರಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು.
ಹ್ಮ್ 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 ಓಕೆ.
This is a bangle which I am using from last three and half four years ಆಯ್ತು ನಾನು ಹಾಕ್ತಾ.
hmm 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 ಓ ಮೈ ಗಾಡ್. ಹಾಂ ಹಾಂ ಹಾಂ
ಸೊ ಇದು ಡೈಲಿ ಯೂಸ್ ಹಾಕಿದ್ರು ಏನೂ ಆಗಲ್ಲ. ಬರೀ ಆರು ಗ್ರಾಮ್ ಅಲ್ಲಿ ಜೋಡಿ ಬಳೆ ಕೊಡ್ತಾ ಇದ್ದೀನಿ, that to daily ಯೂಸ್ಗೆ.
ಓಕೆ. ಹೌದು ಸರ್, ಖಂಡಿತ.
ಅನ್ಬಿಲೀವಬಲ್ ಪ್ರಾಡಕ್ಟ್ ಇದು. ಸೊ ಇವಾಗ ಏನಂದ್ರೆ ಖಂಡಿತವಾಗ್ಲೂ ಆಗಲ್ಲ ನಿಮ್ಗೆ.
ಒಂದ್ ಬಳೆನೂ ಮಾಡ್ಸಕ್ಕಾಗಲ್ಲ ಅಲ್ವಾ ಸರ್, ಏಯ್ಟ್ ಗ್ರಾಮ್ಸ್ ಇಲ್ಲದೆ. ಹೌದು
ಎಂಟು ಗ್ರಾಮ್ ಹತ್ತು ಗ್ರಾಮ್ ಒಂದು ಬಳೆ ಹೇಳ್ತಾರೆ, ನಮ್ಮ ಹತ್ರ ನಿಮ್ಗೆ ಆರು ಗ್ರಾಮ್ ಅಲ್ಲಿ ಜೋಡಿ ಬಳೆ ಕೊಡ್ತಾ ಇದ್ದೀವಿ.
ಹೌದೌದು ಹೌದು sir, exactly unbelievable surprise sir.
ಆ ತರ ಈ ತರ ನಮ್ಮ ಹತ್ರ ತುಂಬಾ ಹಲವಾರು ಕಾನ್ಸೆಪ್ಟ್ಸ್ ಇದೆ. ಇಷ್ಟೇ ಅಲ್ಲ, ನಮ್ ನೆಕ್ಸ್ಟ್ ಇನ್ನ ಪ್ರಾಡಕ್ಟ್ ತೋರಿಸ್ತೀವಿ, ಅದ್ರಲ್ಲೂ ನೋಡಿ ಇನ್ನ ಎಲಿಗೆಂಟ್ ಇಂದ ಎಲಿಗೆಂಟ್ ಪ್ರಾಡಕ್ಟ್ ಕೊಡುತ್ತೆ.
ಹ್ಮ್ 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 ತೋರಿಸಿ ಸರ್.
ಈ ತರ ರಬ್ಬರ್ ಕಡಾಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ರಬ್ಬರ್ ರಬ್ಬರ್ ಕಡಾಸ್ ಎಲ್ಲ ನಿಮ್ಗೆ just four grams three point five grams ಇಂದ ಶುರು ಆಗುತ್ತೆ.
ಓಕೆ.
ಸೊ ಇದೆಲ್ಲ ನಿಮ್ಗೆ ಲೈಟ್ ವೆಯ್ಟ್ ಅಲ್ಲೇ ಮಾಡಿರೋದು ನೋಡಿ. ಇದು just four point five gram four grams ಆ ರೇಂಜಲ್ಲಿ ಬರುತ್ತೆ.
hmm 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 ಓಕೆ.
ಈ ತರದಲ್ಲಿ ಬರುತ್ತೆ, ಫ್ಲಾಟ್ ಕಡಾಸ್ ಬರುತ್ತೆ.
ಹ್ಮ್ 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 ಓಕೆ.
ಮುಂದೆ ನಿಮ್ಗೆ ಗಣೇಶ, ವೆಂಕಟರಮಣ ಸ್ವಾಮಿ ಆ ತರ ಸಿಗುತ್ತೆ.
ಹ್ಮ್ ಹ್ಮ್
ಇದನ್ನ ನೋಡಿ, ಇದು ಸಿಂಹ ಕಡ ಅಂತಾರೆ. ಇದು ನಿಮ್ಗೆ thirty gram twenty five grams ಕಡಿಮೆ ಆಗಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹತ್ರ ಇದು just twenty grams, sixteen ಗ್ರಾಮಲ್ಲೂ ಕೂಡ ಮಾಡ್ತೀವಿ ನಾವು.
ಓಕೆ. twenty grams ಮಾತ್ರ. ಹ್ಮ್ ಓಕೆ
ಸೊ ನಿಮ್ಗೆ ಕೈ ಸ್ವಲ್ಪ ಸಣ್ಣ ಇದೆ ಅಂತಂದ್ರೆ ಹದಿನಾರು ಗ್ರಾಮ್ ಇಂದ ಶುರು ಆಗುತ್ತೆ.
ಓಕೆ.
ಇದು ಬರೀ ಇಪ್ಪತ್ತು ಗ್ರಾಮಲ್ಲಿ ಮಾಡಿರೋದು.
ಹ್ಮ್ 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 ಸೂಪರ್. ಹ್ಮ್
ಕಾಣ್ಲಿಕ್ಕೆ ನೋಡಿ ಒಂದು forty to forty five grams ತರ ಸೈಜ್ ಇದೆ.
ಹೌದು ಸರ್.
ಸೊ ಇಷ್ಟೇ ಅಲ್ಲ, ಲೇಡೀಸ್ಗೆ ನೋಡಿ ಚಾರ್ಮ್ಸ್ ಬ್ಯಾಂಗಲ್ ಟೈಪ್ ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
This is just of five grams.
Five grams ಅಷ್ಟೇ?
Yes madam, ತುಂಬಾ ಎಲಿಗೆಂಟ್ ಆಗಿದೆ.
Oh my god, ಜಸ್ಟ್ ಫೈವ್ ಗ್ರಾಮ್ಸ್ ಇಂದ ನೋಡಿ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ.
ನೀವು ಆಫೀಸ್ ಯೂಸ್ಗಾಗ್ಲಿ ಒಕೇಶನಲ್ ಯೂಸ್ಗಾಗ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ ಇದೆಲ್ಲ.
ಹೌದು. ಹ್ಮ್ ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಆಗಲಿ, any function, so ಮಕ್ಕಳಿಗೆ ಏನಾದರೂ ಹಾಕಬೇಕು, ಸೊ ಫ್ಯಾನ್ಸಿಯಾಗಿ ನೀವು ಜೀನ್ಸ್ ಮೇಲೆ ವೇರ್ ಮಾಡಬೇಕು, ಆ ಥರ ಕೂಡ ವೆಸ್ಟರ್ನ್ ಔಟ್ಫಿಟ್ಸ್ ಕೂಡ ತುಂಬಾನೇ ಲುಕ್ ಚೆನ್ನಾಗಿ ಕಾಣುತ್ತೆ ಇದೆಲ್ಲ.
S S S ಖಂಡಿತ
ಸೂ ಸೂಪರ್ ಆಗಿದೆ ನೋಡಿ. ಸೊ ಜಸ್ಟ್ ಫೈವ್ ಗ್ರಾಮ್ಸ್ ಇಂದ ಈ ತರ ನಿಮಗೆ ಸ್ಟಾರ್ಟ್ ಆಗ್ತಾ ಇದೆ ಸರ್. ಇದು ಕಸ್ಟಮೈಸ್ ಏನಾದ್ರು ಮಾಡ್ಕೊಬೋದು ಸರ್?
ಹೌದು ಮೇಡಮ್, ನೀವು ಯಾವ ತರ ಬೇಕು ಆ ತರ ಕಸ್ಟಮೈಸ್ ಆರ್ಡರ್ ತಗೊಂತೀವಿ ನಾವು.
ಓಕೆ,
ಸೊ ನೀವು ಏನ್ ಡಿಸೈನ್ ಕೊಟ್ರಿ, ಎನಿ ಡಿಸೈನ್ ಕೊಡಿ, ಮಾಡ್ಕೊಡ್ತೀವಿ. Ten to fifteen days working days ಅಲ್ಲಿ ಆಗುತ್ತೆ.
ಮಾಡ್ಕೊಡ್ತೀವಿ. ಓಕೆ. ಹ್ಞೂ ಹ್ಞೂ ಓಕೆ sir.
ಸೊ ಮಾಡ್ಕೊಡ್ಬೋದು ನಿಮ್ಗೆ ಯಾವ ತರ ಬೇಕಾದ್ರೆ.
Okay sir. So ಇದ್ರಲ್ಲಿ ಬೆಳ್ಳಿಲಿ ಕೂಡ ಮಾಡಿಕೊಡ್ತೀರಾ ಸರ್, ಹೇಗೆ ಸರ್?
ಬೆಳ್ಳಿಲಿ ಕೂಡ ನಮ್ಮ ಹತ್ರ ಅವೈಲಬಲ್ ಇದೆ.
ಇದೆ.
ಬೆಳ್ಳಿಲಿ ವಿತ್ ಗೋಲ್ಡ್ ಪಾಲಿಶ್ಡ್ ಇದೆ, ನಾರ್ಮಲ್ ಸಿಲ್ವರ್ ಅಲ್ಲಿ ಬೇಕಂದ್ರೆ ಅದು ಇದೆ.
ಹ್ಞೂ ಹ್ಞೂ Okay okay sir, okay sir, okay sir, thank you.
so ಅದು ನಾನು ತೋರಿಸ್ತೀನಿ ನಿಮ್ಗೆ ಕಲೆಕ್ಷನ್ ಅದರಲ್ಲೂ ಇದೆ.
ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ನೋಡಿ, ತುಂಬ ಚೆನ್ನಾಗಿದೆ ಕಡ, ಸೂಪರ್ ಆಗಿದೆ. ಫುಲ್ ಪ್ಯೂರ್ ಗೋಲ್ಡ್ ಥರ ಇದೆ, ಏನು ಸ್ಟೋನ್ಸ್ ಇಲ್ಲ ಏನಿಲ್ಲ ನೋಡಿ, ತುಂಬಾ ಚೆನ್ನಾಗಿದೆ. ರಿಂಗ್ಸ್ ಆದರೆ ನೋಡ್ತಾ ಇದ್ದೀವಿ ನಾವು, ಜೆಂಟ್ಸ್ ಅಲ್ವಾ ಸರ್?
ಜೆಂಟ್ಸ್ ಅಲ್ಲಿ ರಿಂಗು, ಜೆಂಟ್ಸ್ ರಿಂಗ್ ನಿಮ್ಗೆ one point eight two grams ಇಂದ ಶುರು ಆಗುತ್ತೆ.
Gents rings. ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಟೂ ಗ್ರಾಮ್ಸ್ ಅಲ್ಲೂ ನಿಮ್ಗೆ ಎಲಿಗೆಂಟ್ ಇಂದ ಎಲಿಗೆಂಟ್ ರಿಂಗ್ಸ್ ಬರುತ್ತೆ. ಸಿ, ಇದು ಬರೀ ಇರೋದು ಎಷ್ಟು?
ಹ್ಞೂ ಹ್ಞೂ
One point eight two five grams.
Oh my god. ಹಾಂ ಹಾಂ ಹಾಂ
Looks like four to five grams ring ಇದೆ ಅಂತ.
ಹೌದು ಸರ್, ಹೌದು.
ಇಷ್ಟೇ ಅಲ್ಲ, ನಮ್ಮ ಹತ್ರ ಸ್ಪೆಷಲ್ ರಿಂಗ್ಸು ಇದೆ.
ಹ್ಞೂ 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 wow.
ಇದು ನೋಡಿ, ಲಯನ್ ರಿಂಗ್ಸ್ ನೋಡಿ, just four point one six grams.
ಹ್ಞೂ ಹ್ಞೂ ಹ್ಞೂ
ಈ ರಿಂಗು ನೋಡಿ, four point eight nine grams.
ತುಂಬ ಚೆನ್ನಾಗಿದೆ ನೋಡಿ.
ಇಷ್ಟೇ ಅಲ್ಲ, ಸಿ when ಸಿಂಹ ರಿಂಗು, ಇದು ವೆಂಕಟರಮಣ ಸ್ವಾಮಿ ಉಂಗುರ ನೋಡಿ, ಇದು ಜಸ್ಟ್ ಫೋರ್ ಗ್ರಾಮ್ಸ್ ಅಲ್ಲೇ ಬರುತ್ತೆ ನಿಮಗೆ.
ಸಿಂಹದ್ರ ರಿಂಗ್ ಅಂತ ಹೇಳ್ತಾರಲ್ವಾ? ಹೌದು. ಹ್ಞೂ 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 ಹೌದಾ?
Six grams, four grams, six grams ಎಲ್ಲ ರೇಂಜಲ್ಲೂ ಸಿಗುತ್ತೆ ನಿಮಗೆ.
super. ಹ್ಞೂ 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 ಹ್ಞೂ
ಗಣೇಶ ಉಂಗುರ ನೋಡಿ. ಸೊ ಈ ತರ ನಿಮಗೆ ಎಲಿಗೆಂಟ್ ಇಂದ ಎಲಿಗೆಂಟು ಸಿಗುತ್ತೆ.
ಓಕೆ.
ಇದು ನೋಡಿ, ಇದು ನಿಮ್ಗೆ ಜಸ್ಟ್ ತ್ರೀ ಗ್ರಾಮ್ಸ್ ಅಲ್ಲಿ ಇದೆ ring.
ಹ್ಞೂ ಹ್ಞೂ Oh my god. So minimum ಜೆಂಟ್ಸ್ಗೆ ಬೇಕು ಅಂದರೆ ಒಂದು ಫೋರ್ ಗ್ರಾಮ್ಸ್ ಮಿನಿಮಮ್ ಬೇಕು ಅಲ್ವಾ ಸರ್?
ಮೂರು ಗ್ರಾಮ್ ಅಲ್ಲಿ. Yes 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 yes
ಹಾಗಾಗಿ ನಿಮಗೆ ಒನ್ ಪಾಯಿಂಟ್ ಏಯ್ಟ್ ಗ್ರಾಮಿಂದನೂ ಸ್ಟಾರ್ಟ್ ಆಗ್ತಾ ಇದೆ.
yes ನಿಮ್ಗೆ ಯಾವುದೇ ಇದ್ರೂ ಲುಕ್ ನೋಡಿ, ಫಿನಿಶಿಂಗ್ ನೋಡಿ, ವರ್ಕ್ಮ್ಯಾನ್ಶಿಪ್ ನೋಡಿ, ಡೀಟೇಲಿಂಗ್ ಅಲ್ಲಿ ಮಾಡಿರ್ತೀವಿ ನಾವು.
ಓ ಮೈ ಗಾಡ್. ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿಂದ ಸಣ್ಣ ಬರೋದು ಆ ಥರನೂ ಇಲ್ಲ, ಮಂದವಾಗಿ ಗಟ್ಟಿಯಾಗಿದೆ.
ಓಕೆ. ಹಾಂ ಹಾಂ ಹಾಂ
ಮೂರು ಗ್ರಾಮಲ್ಲೂ ನಿಮಗೆ ಗಟ್ಟಿಯಾಗಿ ಚೆನ್ನಾಗಿ ಡೈಲಿ ಯೂಸ್ಗೆ ಆಗೋ ಅಂಥದ್ದು ನಿಮಗೆ ಕೊಡ್ತೀವಿ ನಾವು.
ಹ್ಞೂ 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 ಓಕೆ. ಸೊ ನೋಡಿ, ಇದೆಲ್ಲ daily use rings.
Yes,
So any any function gift ಏನಾದ್ರು ಕೊಡಬೇಕು ಅಂದರೆ ಕೂಡ ಮಾ ಕೊಟ್ಕೊಬೋದು. ಎಲ್ಲ ಕೂಡ ಲೈಟ್ ವೇಟ್ ನಿಮಗೆ ರಿಂಗ್ಸ್ ಬರುತ್ತೆ.
ಇದು ನೋಡಿ.
ಹಾಗೆಯೇ ನೋ ಮೇಕಿಂಗ್ ಚಾರ್ಜ್ ಇವರು ಶಾಪಲ್ಲಿ. ಸೊ ಇನ್ನೊಂದೇನಪ್ಪ ಅಂದರೆ ಟೆನ್ ತೌಸಂಡ್ ನೀವು ಅಮೌಂಟ್ ಅಮೌಂಟ್ ಏನಾದರೂ ನೀವು ಏನಾದ್ರು ಪರ್ಚೇಸ್ ಮಾಡಿ, ಸೊ ಸಿಲ್ವರ್ ಕಾಯಿನ್ ಕೂಡ ಫ್ರೀ ಕೊಡ್ತಾ ಇದ್ದಾರೆ.
ಎಸ್ ಮೇಡಮ್ ಅವ್ರ video ನೋಡ್ಕೊಂಡು ನೀವು ಬರ್ತೀರಾ, ಮತ್ತೆ ನಮ್ಮ ಹತ್ರ ಅಬೌಟ್ ಟೆನ್ ತೌಸಂಡ್ ಏನೇ ಪರ್ಚೇಸ್ ಮಾಡ್ತೀರಾ ಅಂದ್ರು ನಿಮ್ಗೆ ಒಂದು ಸಿಲ್ವರ್ ಕಾಯಿನ್ ಫ್ರೀ ಬರುತ್ತೆ ನಿಮ್ಗೆ ಆ ತರ.
So hmm thank you sir.
This is just for Akshaya Tritiya.
Okay
ಮೂವತ್ತನೇ ತಾರೀಕುವರೆಗೂ ಇದು ನಿಮ್ಗೆ ಸ್ಕೀಮ್ ಇರುತ್ತೆ. ಅಪ್ ಟು ತರ್ಟಿಯತ್ ವರ್ಗು ನಿಮ್ಗೆ ಆಫರ್ ಸಿಗುತ್ತೆ. ಬೇಗ ಬನ್ನಿ, ನಿಮ್ಗೆ ಏನಿದೆ ಇದರಲ್ಲಿ ಬೆಸ್ಟ್ ಬೆಸ್ಟ್ ಇಂದ ಬೆಸ್ಟ್ ಪ್ರಾಡಕ್ಟ್ಸ್ ಬೆಸ್ಟ್ ಪ್ರೈಸಿಂಗ್ ಅಲ್ಲಿ ಗ್ರಾಬ್ ಮಾಡ್ಕೊಂಡು ತಗೊಂಡೋಗಿ.
okay sir, thank you. So ಬೇಗ ಬೇಗ ಬನ್ನಿ ಶಾಪ್ಗೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಫುಲ್ ಡೀಟೇಲ್ಸು ಯಾವ್ದ್ಯಾವ್ದೆಲ್ಲ ಇದೆ ಏನು ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ವಿಡಿಯೋ ಫುಲ್ಲು ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿ ಅರ್ಧಂಬರ್ಧ ನೋಡಿಬಿಟ್ಟು ಕಮೆಂಟ್ಸ್ ಮಾಡಬೇಡಿ ಪ್ಲೀಸ್, ಇದು ನನ್ನ ರಿಕ್ವೆಸ್ಟು. ಓಕೆ ಸರ್, ನೆಕ್ಸ್ಟು ಇದು ಕೂಡ ಅಷ್ಟೇ ನಿಮಗೆ ರಿಂಗ್ಸೇ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ.
ಎಸ್,
ಸೊ ಮಿನಿಮಮ್ ಅಂದರೆ ನಾನು ಕೇಳ್ ಕೇಳ್ಪಟ್ಟಿರೋವಂಥದ್ದು ಮಿನಿಮಮ್ ಜೆಂಟ್ಸಿಗೆ ಬೇಕಂದರೆ ಫೋರ್ ಗ್ರಾಮ್ಸ್ ಬೇಕು. ಸೊ ಇಲ್ಲಿ ನಿಮಗೆ ಟೂ ಗ್ರಾಮ್ಸ್ ಒಳಗಡೆಯಿಂದನೂ ಸ್ಟಾರ್ಟ್ ಆಗ್ತಾ ಇದೆ, ಟೂ ಗ್ರಾಮ್ಸ್ ಎಬೌವ್ ಆ ಥರ ಸ್ಟಾರ್ಟ್ ಆಗ್ತಾ ಇದೆ. ಅನ್ಬಿಲೀವಬಲ್. ಸೊ ಇದರಲ್ಲಿ ಏನು ಏನು ಮಿಕ್ಸ್ ಮಾಡಿಲ್ಲ, pure hallmark nine one six gold ಆಯಿತಾ.
ಇದಿಷ್ಟೇ ಅಲ್ಲ ನಿಮ್ಗೆ.
ಸೊ ನೀವು ಸರ್ ಕೂಡ ಹೇಳಿದ್ರು, ಎಲ್ಲ ಚೆಕ್ ಮಾಡಿ ಕೂಡ ನೀವು ತಗೊಬೋದು, ನಿಮ್ಮ ಮೊಬೈಲಲ್ಲಿ ಕೂಡ ಚೆಕ್ ಮಾಡ್ಬೋದು ಅಂತ ಕೂಡ ಹೇಳಿದ್ದಾರೆ.
ಹೌದು ಮೇಡಮ್, ಹೌದು, ಖಂಡಿತವಾಗ್ಲು.
ಸೊ ಅಷ್ಟು ಗ್ಯಾರಂಟಿ ಇದೆ.
ಇದಿಷ್ಟೇ ಅಲ್ಲ ನಿಮ್ಗೆ ಏನಂತ ನೀವು ಇನ್ನೊಂದೇನಂದ್ರೆ ಬೇರೆ ಕಡೆ ನಿಮ್ಗೆ ಕ್ರೆಡಿಟ್ ಕಾರ್ಡ್ ಕೊಡ್ತೀರಾ ಅಂದ್ರೆ ಚಾರ್ಜ್ ಮಾಡ್ತೀನಿ ಅಂತಾನೂ ಕೇಳ್ತಾರೆ. ಇಲ್ಲ ಕ್ರೆಡಿಟ್ ಕಾರ್ಡ್ ಆಗಲ್ಲ, ನನ್ಗೆ ಕ್ಯಾಶೇ ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಆ ಥರ ಯಾವುದೂ ಇಲ್ಲ.
ಓಕೆ.
ಸೊ ನೀವು ಕ್ರೆಡಿಟ್ ಕಾರ್ಡ್ ಮಾಡಿ, ಕ್ಯಾಶ್ ಮಾಡಿ, ಯು ಪಿ ಐ ಮಾಡಿ, ಯಾವುದೇ ಮೋಡ್ ಆಫ್ ಪೇಮೆಂಟ್ ಮಾಡಿ, ಯಾವುದೇ ಥರದ್ದು ಎಕ್ಸ್ಟ್ರಾ ಒಂದು ರೂಪಾಯಿ ಚಾರ್ಜು ಹಾಕೋದಿಲ್ಲ.
ಹ್ಮ್ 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 ಓಕೆ
ಓನ್ಲಿ ಇವತ್ತಿಂದು gold rate plus wastage and G S T, that's it. ಅದ್ ಬಿಟ್ರೆ ನಿಮ್ಗೆ ಯಾವುದೇ ಥರದ್ದು ಮೂರನೇದು ಯಾವುದು ಹಾಕೋದಿಲ್ಲ ನಾವು.
ಓಕೆ. ಹ್ಮ್ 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 ಹ್ಮ್
ಇನ್ನ ತುಂಬಾ ಕಲೆಕ್ಷನ್ಸ್ ಇದೆ, ನಾ ಅದನ್ನು ತೋರಿಸ್ತೀನಿ.
ಓಕೆ ಸರ್, ತೋರಿಸಿ ಸರ್. ತುಂಬ ಚೆನ್ನಾಗಿದೆ ಸರ್ ಕಲೆಕ್ಷನ್ಸು. ಸೊ ನೆಕ್ಸ್ಟ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ರಿಂಗ್ಸ್ ಹಾಕೊಂಡಿದ್ದೀನಿ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಸೂಪರ್ ಆಗಿದೆ. ಇದೆಲ್ಲ ಲೈಟ್ ವೇಟ್ ರಿಂಗ್ಸು. ಸೊ ನೋಡ್ತಾ ಇದ್ದೀರಾ ಎಷ್ಟೆಷ್ಟು ಗ್ರಾಮ್ ಇದೆ ಸ್ಟಾರ್ಟ್ ಆಗುತ್ತೆ ಅಂತ ಕೇಳೋಣ ಡೀಟೇಲ್ಸು. ಸೊ ನೋಡಿ ಡಿಸೈನ್ಸು ಸೂಪರ್ ಆಗಿದೆ, ಎಲ್ಲ ಕೂಡ ಲೈಟ್ ವೇಟೇನೆ ಇರುತ್ತೆ. ಸೊ ಆಫರ್ ಕೂಡ ಹೇಳಿದ್ದೀನಿ, ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಿಮಗೆ. ಸೊ ಏನು ಆಫರ್ ಇದೆ ಅಂತ ಫುಲ್ ವಿಡಿಯೋ ನೋಡಿ, ಓಕೆನಾ? ತುಂಬಾ ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಗಿಫ್ಟ್ ಕೊಡಬೇಕಾ? ಸೊ ನಿಮ್ಮ ಸಿಸ್ಟರ್ಗಾಗಲಿ ಅಥವಾ ನಿಮ್ಮ ಹುಡ್ಬಿಗಾಗಲಿ, ನಿಮ್ಮ ಫಿಯಾನ್ಸೆಗಾಗಲಿ, ನಿಮ್ಮ ವೈಫ್ಗಾಗಲಿ, ಸೊ ಅಮ್ಮಂಗಾಗಲಿ, ಸೊ ಯಾರಿಗಾದ್ರೂ ಕೂಡ ಗಿಫ್ಟ್ ಕೊಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ರಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಬನ್ನಿ ಅವ್ರ ಹತ್ರ ಕೇಳೋಣ ಯಾವ ಥರ ಇದೆ, ಏನು, ಎಷ್ಟು ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ಏನು ಅಂತ ಅಂದ್ಬಿಟ್ಟು.
ಸೊ ನಮ್ಮ ಹತ್ರ ನಿಮ್ಗೆ ಲೈಟ್ ವೆಯ್ಟ್ ಇಂದ ಲೈಟ್ ವೆಯ್ಟ್ ತುಂಬಾ ಕಲೆಕ್ಷನ್ ಸಿಗುತ್ತೆ.
ಹ್ಞೂ
ಸಿ, ಇದೆಲ್ಲ just one one point five two grams ಅಲ್ಲಿ ಇರೋ ರಿಂಗ್ಸ್ ನೀವು ನೋಡ್ಬೋದು.
ಹ್ಞೂ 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 ವಾವ್. ಹ್ಞೂ ಹ್ಞೂ ಹ್ಞೂ
ಸಾಲಿಟಾರ್ ರಿಂಗ್ ಬರುತ್ತೆ, same diamond finish, just two grams, two point two grams ಅಷ್ಟೇ ಬರುತ್ತೆ ನಿಮ್ಗಿದು.
ಹ್ಞೂ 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 ಹ್ಞೂ
ನೋಡಿ ಫಿನಿಶಿಂಗ್, ವರ್ಕ್ಮ್ಯಾನ್ಶಿಪ್, ಪ್ರತಿಯೊಂದು ಡೀಟೇಲಿಂಗ್ ನೋಡಿ ನೀವು.
ಹ್ಞೂ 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 ಹ್ಞೂ
ನಮ್ಮ ಹತ್ರ more than five fifty rings ಇದೆ.
ಓಕೆ.
ಲೇಡೀಸ್ ರಿಂಗ್ಸ್ ಅಲ್ಲಿ ನಿಮ್ಗೆ five fifty to six hundred collections ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ ಹ್ಞೂ
ಜೆಂಟ್ಸ್ ಅಲ್ಲೂ ತುಂಬಾ ಕಲೆಕ್ಷನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾವ ತರ ಬೇಕು ಆ ತರ ಪ್ಯಾಟರ್ನ್ ಅಲ್ಲಿ ಸಿಗುತ್ತೆ. ಅಂಡ್ ನಾವು ಆರ್ಡರ್ಸ್ ಕೂಡ ತಗೊಂತೀವಿ.
ಓಕೆ. ಹ್ಞೂ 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 ಹ್ಞೂ
ನೀವು ಯಾವುದೇ ತರದ್ದು ಆರ್ಡರ್ಸ್ ಕೊಡ್ತೀರಾ ಅನ್ನೋನು ಮಾಡ್ಕೊಡ್ತೀವಿ.
ಓಕೆ.
ಮಿನಿಮಮ್ ಆರ್ಡರ್ ವೇಟ್ ನಿಮ್ಗೆ ತ್ರೀ ಗ್ರಾಮ್ಸ್ ಬರುತ್ತೆ.
ಹ್ಞೂ ಹ್ಞೂ
ತ್ರೀ ಗ್ರಾಮ್ಸ್ ಅಂಡ್ ಅಬೋವ್ ಅಲ್ಲಿ ನೀವು ಯಾವುದೇ ಡಿಸೈನ್ ಕೊಡಿ, we can get it done.
Okay okay sir, ತುಂಬಾ ಚೆನ್ನಾಗಿದೆ. ಸೊ ನಾನು ಕೂಡ ಹಾಕೊಂಡು ನೋಡಿದ್ದೀನಿ, ತುಂಬ ಲೈಟ್ ವೇಟ್ ಇದೆ ಮತ್ತು ಫಿನಿಶಿಂಗ್ ಅಂತೂ ಸೂಪರ್ ಆಗಿದೆ. ಸೊ ಅದು ಹೇಳೋದೇ ಬೇಡ. ಸೊ ತುಂಬಾ ಚೆನ್ನಾಗಿದೆ ಲೈಟ್ ವೇಟ್. ನೀವು ರಿಂಗ್ಸ್ ಏನಾದರೂ ಬೇಕಿದೆ ಖಂಡಿತವಾಗ್ಲೂ ಶಾಪ್ ವಿಸಿಟ್ ಮಾಡಿ. ಎಷ್ಟು ಪೀಸಸ್ ಇದೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಸೊ ಇದೆಲ್ಲ ಸರ್ ನೋಡಿ, ಸೊ ಸ್ಟೋನ್ಸು, ಹಾಗೆ ನೀವೇನೇ ಸ್ಟೋನ್ಸ್ ಸ್ಪೆಸಿಫೈ ಮಾಡಿ ಮಾಡಿಸ್ಬೇಕು ಅಂದರೆ ಕೂಡ ಈ ಥರ ಇದೆ ನೋಡಿ, ಈ ಥರ ಕೂಡ ಮಾಡಿಸ್ಬೋದು. ಈ ಡಿಸೈನ್ಸ್ ಈ ಡಿಸೈನ್ಸ್ ಕೂಡ ನಿಮ್ಗೆ ಆಲ್ರೆಡಿ ಇದೆ. ಸೊ ನೋಡಿ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ರಿಂಗ್ಸು, ಸೊ ಇದೆಲ್ಲ ನಿಮಗೆ ಲೈಟ್ ವೇಟಲ್ಲಿ ಬರುವಂಥದ್ದು. ಸ್ಟೋನ್ಸ್ ಅಂತೂ ಸ್ಟೋನ್ಸ್ ಕೂಡ ಹೇಳಿದ್ದಾರೆ, ಸ್ಟೋನ್ ಬಗ್ಗೆ ಕೂಡ ನಿಮ್ಗೆ ಹೇಳಿದ್ದಾರೆ ಯಾವ ಸ್ಟೋನ್ಸ್ ಯೂಸ್ ಮಾಡಿರ್ತಾರೆ ಅಂತ.
ಎಲ್ಲ ಸ್ವರೋಸ್ಕಿ ಸ್ಟೋನ್ಸ್ ಬರುತ್ತೆ. Swarovski is a replica of diamond.
hmm hmm ಓಕೆ
ನಿಮ್ಗೆ ಡೈಮಂಡ್ ಅಲ್ಲಿ ಹೆಂಗ್ ಫಿನಿಶಿಂಗ್ ಇರುತ್ತೆ, ಡೈಮಂಡ್ ಏನ್ ವೆಯ್ಟ್ ಇರುತ್ತೆ, ಸೇಮ್ ವೆಯ್ಟ್ ನಿಮ್ಗೆ ಇದು ಸ್ಟೋನ್ಸ್ ಬರುತ್ತೆ. ಸೊ ಅಲ್ಟಿಮೇಟ್ಲಿ ನಿಮ್ಗೆ ಸ್ಟೋನ್ ವೆಯ್ಟ್ ಜಾಸ್ತಿ ಬರೋದೇ ಇಲ್ಲ.
ಓಕೆ.
ನಿಮ್ಗೆ ಜಾಸ್ತಿ ಟೆನ್ಷನ್ ಇರುತ್ತೆ, ಇವಾಗ ಇದ್ರಲ್ಲಿ ಬರೀ ಸ್ಟೋನ್ಸೇ ಇದೆ, ಸ್ಟೋನ್ ವೆಯ್ಟೇ ಬರುತ್ತೆ ಅಂತ ಖಂಡಿತವಾಗ್ಲೂ ಇಲ್ಲ.
ಹ್ಮ್ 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 ಹ್ಮ್
ಇದ್ರಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮ್ಗೆ thirty to fifty milligram of stone weight ಬರುತ್ತೆ ಅಷ್ಟೇ ಮೇಡಮ್.
ಅಷ್ಟೇ. ಹಾಂ ಹಾಂ ಓಕೆ.
ಸೊ ನಿಮ್ಗೆ ಯಾವುದೇ ತರದ್ದು ಇದರಲ್ಲಿ ಲಾಸ್ ಅನ್ನೋದು ಏನೂ ಆಗೋದಿಲ್ಲ, ಧಾರಾಳವಾಗಿ ತಗೊಬೋದು.
ಹ್ಮ್ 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 ಹ್ಮ್
ಅಂಡ್ ನಿಮ್ಗೆ ಲೈಫ್ ಲಾಂಗ್ ಸ್ಟೋನ್ ವ್ಯಾರಂಟಿ ಕೊಡ್ತೀವಿ ನಾವು.
ಓಕೆ
ಲೈಫಲ್ಲಿ ಯಾವತ್ತಿಗಾದ್ರೂ ಸ್ಟೋನ್ ಬಿತ್ತು ಫ್ರೀ ಆಫ್ ಕಾಸ್ಟ್ ನಾವು ಸ್ಟೋನ್ ರಿಪ್ಲೇಸ್ಮೆಂಟ್ ಮಾಡಿ ಮಾಡ್ಕೊಡ್ತೀವಿ.
ಓಕೆ ಓಕೆ ಸರ್,
ಸೊ ಆದ್ರಿಂದ ನಿಮ್ಗೆ ಯಾವುದೇ ತರದ್ದು ನೀವು ಟೆನ್ಷನ್ ತಗೊಳ್ಳೋದು ಅವಶ್ಯಕತೆನೇ ಇಲ್ಲ.
tension ಇಲ್ಲ. ಓಕೆ ಸರ್, ಓಕೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ, ಚಾಂದ್ಬಾಲೀಸು ಜುಮ್ಕಾಸು ಎಲ್ಲ ಇದೆ. ಸೊ ಎಷ್ಟೆಷ್ಟು ಗ್ರಾಮ್ ಇಂದ ಸ್ಟಾರ್ಟ್ ಆಗ್ತಾ ಇದೆ ಸರ್ ಇದೆಲ್ಲ?
ಜಸ್ಟ್ ಫೋರ್ ಫೈವ್ ಗ್ರಾಮ್ಸ್ ಇಂದ ನಿಮ್ಗೆ ಜಸ್ಟ್ ನಾಲ್ಕು ಗ್ರಾಮ್, ಮೂರು ಗ್ರಾಮ್, ನಾಲ್ಕು ಗ್ರಾಮ್, ಐದು ಗ್ರಾಮ್ ಆ ತರ ರೇಂಜ್ ಅಲ್ಲಿ ನಿಮ್ಗೆ Antique light weight jewellery ಸಿಗುತ್ತೆ ನಿಮ್ಗೆ.
ಹ್ಮ್ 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 okay. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನೋಡಿ, ಇವಾಗ ಇದು ನೋಡಿ, ಇದು ಕ್ರಾಫ್ಟ್ಮನ್ಶಿಪ್ ನೋಡಿ, ಜಸ್ಟ್ ಐದು ಗ್ರಾಮ್ ಅಲ್ಲಿ ಇದು ಮಾಡಿರೋದು.
ಹ್ಮ್ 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 okay.
Only five grams. See, you can have a look of tag also.
Hmm hmm
Just ಐದು ಗ್ರಾಮ್ ಅಲ್ಲಿ ನಿಮ್ಗೆ ಇದನ್ನ ಮಾಡಿರೋದು.
ಹ್ಮ್ ಹ್ಮ್ ನೋಡಿ ಫ್ರೆಂಡ್ಸ್, ಸೊ ಟ್ಯಾಗ್ ಕೂಡ ತೋರಿಸ್ತಾ ಇದ್ರೆ ಎಷ್ಟು ಗ್ರಾಮ್ ಇದೆ ಇದೆ ಅಂತ ಕಾಣಿಸ್ತಾ. ಸೊ ವಿತ್ ಪ್ರೈಸು ಕೇಳ್ತೀರಾ. ಸೊ ಇಷ್ಟು ಐಟಮ್ಸ್ ಎಲ್ಲ ಕೂಡ ನಿಮಗೆ ವಿತ್ ಪ್ರೈಸು ಮೆನ್ಷನ್ ಮಾಡೋಕ್ಕಾಗಲ್ಲ. ಸೊ ನಿಮ್ಗೆ ಏನಾದರೂ ರಿಯಲ್ ಆಗಿ ಎನ್ಕ್ವೈರಿ ಬೇಕಂದ್ರೆ ಖಂಡಿತವಾಗ್ಲೂ ಶಾಪ್ಗೆ ವಿಸಿಟ್ ಮಾಡಿ. ಸೊ ಐಟಮ್ಸು ಒಂದು ನಾಲ್ಕೈದು ನಾವು ತೋರ್ಸೋದಾದ್ರೆ ನಿಮಗೆ ವಿತ್ ಪ್ರೈಸ್ ನಾವು ತೋರಿಸ್ಬೋದು. ಸೊ ಲಾಟ್ ಆಫ್ ಐಟಮ್ಸ್ ನಾವು ತೋರಿಸ್ಬೇಕಾದ್ರೆ ಪ್ರತಿಯೊಂದಕ್ಕೂ ನಿಮ್ ಪ್ರೈಸ್ ಮೆನ್ಷನ್ ಮಾಡೋಕ್ಕಾಗಲ್ಲ. ಸೊ ಡಿಸೈನ್ಸ್ ಅಷ್ಟೇ ಮೆನ್ಷನ್ ಮಾಡ್ಬೋದು. ಸೊ ಏನೇನು ವೆಯ್ಟ್ ಇಂದ ಸ್ಟಾರ್ಟ್ ಆಗುತ್ತೆ ಅದನ್ನ ಮೆನ್ಷನ್ ಮಾಡ್ಬೋದು.
ಸಿ, ಈ ತರ ಚಾಂದ್ ಬಾಲೀಸ್ ಇದೆಲ್ಲ ರಾಮ್ಲೀಲಾಸ್ just eight gram nine grams ಅಲ್ಲಿ ಇದೆ.
ವಾವ್. ಹ್ಮ್ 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 ಹ್ಮ್
ಸೊ ಇದ್ರಲ್ಲಿ ನಿಮ್ಗೆ ವಿತ್ ಈ ತರ ಪರ್ಲ್ ಪೆಂಡೆಂಟ್ ಲೂಪ್ಸ್ ಬೇಕಾದ್ರೂ ಸಿಗುತ್ತೆ.
ವಾವ್, ತುಂಬಾ ಚೆನ್ನಾಗಿದೆ.
This is just of eight grams, ಎಂಟು ಗ್ರಾಮ್ ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಸೂಪರ್ ಆಗಿದೆ ನೋಡಿ.
ತುಂಬಾ ಎಲಿಗೆಂಟ್ ಲುಕ್ ಇರುತ್ತೆ ನಿಮ್ಗೆ.
ಹ್ಮ್ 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 ತುಂಬಾ ಚೆನ್ನಾಗಿದೆ.
ಸೊ ಜುಮ್ಕಾಸ್ ಅಲ್ಲೂ ಕೂಡ ನಮ್ಮ ಹತ್ರ ಯುನೀಕ್ ಇಂದ ಯುನೀಕ್ ಕಾನ್ಸೆಪ್ಟ್ ಇದೆ.
ಹ್ಮ್ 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 ಹನಿ ಬಿ ಜುಮ್ಕಾ, ವಾವ್, ಸೂಪರ್ ಆಗಿದೆ ಸರ್.
ಇದು ನೋಡಿ, ಹನಿ ಬಿ ಜುಮ್ಕಾ. ಎಸ್, ಜೇನ್ ಗೂಡಿನ ತರ ಇದು ಗೂಡು ಕಟ್ಟಿರೋ ತರ ಇದೆ ಇದು.
ಹೌದೌದು, ಚೆನ್ನಾಗಿದೆ. ಹೌದು, ಚೆನ್ನಾಗಿದೆ ನೋಡಿ.
ಸೊ ಇದು ಜಸ್ಟ್ ಒಂಬತ್ತು ಗ್ರಾಮ್ ಅಲ್ಲಿ ಇರೋದು, ಇದು ನೈನ್ ಗ್ರಾಮ್ಸ್ ಅಲ್ಲಿ ಇದೆ.
ಹ್ಮ್ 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 ಹ್ಮ್
ಈ ಟೈಪ್ ಅಲ್ಲಿ ನಿಮ್ಗೆ ಪಿಕಾಕ್ ಜುಮ್ಕಾ ಇದೆ, ನಾರ್ಮಲ್ ಈ ತರ ಜುಮ್ಕಾಸ್ ಇದೆ, ಸ್ಟೆಪ್ ಜುಮ್ಕಾಸ್ ಬರುತ್ತೆ.
ಹ್ಮ್ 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 ಓಕೆ.
ಸೊ ಆಂಟಿಕಲಿ ಇದು ನೋಡಿ, ಜಸ್ಟ್ ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ಮಾಡಿರೋದು.
ಓ ಮೈ ಗಾಡ್.
ನಿಮ್ಗೆ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಏನ್ ಸೈಜ್ ಬರುತ್ತೆ ಅದು ನಿಮ್ಗೆ ಬರೀ ಹದಿನೈದು ಗ್ರಾಮ್ ಅಲ್ಲಿ ಜುಮ್ಕಾ ಮಾಡಿರೋದು.
ಹ್ಮ್ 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 ಓಕೆ, ತುಂಬಾ ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ಓನ್ಲಿ ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ನಿಮ್ಗೆ ಜುಮ್ಕಾಸ್ ಮಾಡಿರೋದು. ಹೆವಿ ಕಾಣುತ್ತೆ ನಿಮ್ಗೆ, ಟ್ವೆಂಟಿ ಟ್ವೆಂಟಿ ಟೂ ಆ ತರ ನಿಮ್ಗೆ ಕಾಣುತ್ತೆ. ಆದ್ರೂ ಕೂಡ ಜಸ್ಟ್ ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ಮಾಡಿರುವಂತದ್ದು ಜುಮ್ಕೀಸು.
ಎಸ್,
ತುಂಬಾನೇ ಚೆನ್ನಾಗಿದೆ ನೋಡಿ. ಯಾವ ತರ ಬೇಕಾದ್ರೂ ಕೂಡ ನೀವು ತಗೊಬೋದು. ಎಲ್ಲ ಕೂಡ ಲೈಟ್ ವೆಯ್ಟ್ ಕಾನ್ಸೆಪ್ಟ್ ಅಲ್ಲಿ ಮಾಡಿರೋವಂಥದ್ದು. ನಿಮ್ಗೆ ಏನಾದ್ರೂ ಹೆವಿ ಬೇಕು ಅಂದ್ರೆ ಕೂಡ ಅದನ್ನು ಕೂಡ ನಿಮ್ಗೆ ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಕೊಬೋದು.
ಇಷ್ಟೇ ಅಲ್ಲ, ನಿಮ್ಗೆ ಈ ತರ ಬೀಟ್ಸ್ ಜುಮ್ಕಾಸ್ ತಗೊಂತೀರ ಬೀಟ್ಸ್ ಪೂರ್ತಿ ಲೆಸ್ ಬರುತ್ತೆ ನಿಮ್ಗೆ.
ಆರ್ಡರ್ಸ್ ತಗೊಂತಾರೆ. ಹಾ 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 ಹಾ
ಸೊ ಕೆಲವೊಂದ್ ಕಡೆ ತುಂಬಾ ಜಾಗದಲ್ಲಿ ನಿಮ್ಗೆ ಬೀಟ್ಸ್ ಲೆಸ್ ಬರಲ್ಲ, ಬೀಟ್ಸ್ ಲೆಸ್ ಆಗಲ್ಲ ಅಂತಾರೆ.
ಹಾ ಹಾ
ನಮ್ಮಲ್ಲೆಲ್ಲ ಬೀಟ್ಸ್ ತೂಕ ಏನಿರುತ್ತೆ, ಬೀಟ್ಸ್ ತೂಕ ಬಿಟ್ಟು ಬರೀ ಗೋಲ್ಡ್ ಮಾತ್ರ ವ್ಯಾಲ್ಯೂಯೇಷನ್ ತಗೊಳ್ಳೋದು ಆ ತರ.
ಹಾ ವ್ಯಾಲ್ಯೂಯೇಷನ್. Okay, super. ಹ್ಮ್ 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 ಸೊ ಇದು ನೋಡಿ, ಇದು ಯಾವ್ದೋ ಒಂದು ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಇದು ಮಂಟಪ ಜುಮ್ಕಾ ಅಂತಾರೆ ಇದನ್ನ.
ಮಂಟಪ ಜುಮ್ಕಾಸ್ ನೋಡಿ.
ಇದು ಸಖತ್ ಟ್ರೆಂಡಿಂಗ್ ಅಲ್ಲಿ ಇದೆ ಇವಾಗ.
ಹ್ಮ್ ಹೌದೌದು.
ಸೊ ಇದು ಬರೀ ಹತ್ತು ಗ್ರಾಮ್ ಅಲ್ಲೇ ಮಾಡಿರೋದು ಇದು, ಓನ್ಲಿ ಟೆನ್ ಗ್ರಾಮ್ಸ್.
ಹ್ಮ್ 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 ಒಳಗಡೆ ಲಕ್ಷ್ಮಿ ಇರ್ಬೋದು ಅಥವಾ ಗಣೇಶ ಇರ್ಬೋದು, ಆ ತರ ಏನಾದ್ರು.
ಲಕ್ಷ್ಮಿ ಇರುತ್ತೆ, ಗೋಪುರ.
ಹೌದು, ಆ ತರ ಇರುತ್ತೆ. ಬಟ್ ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ.
ಸೊ ಡಿಸೈನ್ಸ್ ಎಲ್ಲ ನೋಡಿ. ಹಾಗೆ ಬೆಳ್ಳಿ ಮೋಡ ಜುಮ್ಕೀಸು ಕೇಳ್ತಾ ಇರ್ತೀರಾ, ಇವಾಗ ಜಾಸ್ತಿ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಒಂದು ಜುಮ್ಕಾಸ್ ಅಂತಾನೆ ಹೇಳ್ಬೋದು. ಬೆಳ್ಳಿ ಮೋಡ ಜುಮ್ಕಾಸ್ ಅದು ಕೂಡ ಇದೆ. ಸೊ ನೀವು ತಗೊಳ್ಬೋದು, ಇಲ್ಲಾಂದ್ರೆ ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಕೊಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ನಮ್ಮಲ್ಲಿ ಸೆಟ್ಸ್ ಕೂಡ ಇದೆ, ಲೈಕ್ ನೆಕ್ಲೆಸ್, ಜುಮ್ಕಿ, ಹಾರ, ಬಳೆ ಎಲ್ಲ ಸೇರಿ ನಿಮ್ಗೆ ಸೆಟ್ ಅಲ್ಲಿ ಬೇಕನ್ನೋ ಸೆಟ್ ಅಲ್ಲೂ ಸಿಗುತ್ತೆ.
ಹಾ ಹ್ಮ್ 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 ಸಿಗತ್ತೆ.
ಇವಾಗ ಫಾರ್ ಎಕ್ಸಾಂಪಲ್ ನೀವು ನೆಕ್ಲೆಸ್ಸು, ಹಾರ ಮತ್ತೆ ಜುಮ್ಕಿ ಈ ಮೂರು ಸೇರಿ ನಿಮ್ಗೆ ಬರೀ ಐವತ್ತು ಗ್ರಾಮಲ್ಲೇ ಸೆಟ್ ಕೂಡ ಮಾಡ್ಕೊಡ್ತೀವಿ.
ಓಕೆ. ಹ್ಮ್ ಓಕೆ.
ಐವತ್ತರಿಂದ ಅರವತ್ತು ಗ್ರಾಮಲ್ಲೇ ಅಂದ್ರೆ ಇವಾಗ ನಿಮ್ಗೆ ಬಜೆಟ್ ಒಂದು ಐದರಿಂದ ಆರು ಲಕ್ಷ ಇದೆ ಅಂತ ಅಂದ್ರೆ ಅಷ್ಟ್ರಲ್ಲಿ ನಿಮ್ಗೆ ನೆಕ್ಲೆಸ್ಸು, ಹಾರ, ಜುಮ್ಕಿ ಮೂರು ಕೂಡ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ.
ನೆಕ್ಲೆಸ್ ನಿಮ್ಗೆ ಐದೂವರೆ ಆರು ಗ್ರಾಮಿಂದ ಶುರು ಆಗುತ್ತೆ ನಮ್ಮಲ್ಲಿ.
ಹ್ಮ್ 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 ಹ್ಮ್
ಹಾರಗಳು ಇಪ್ಪತ್ತು ಇಪ್ಪತ್ತೈದು ಗ್ರಾಮಿಂದ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಜುಮ್ಕಿ ನಿಮ್ಗೆ ಐದರಿಂದ ಎಂಟು ಗ್ರಾಮಿಂದ ಶುರು ಆಗುತ್ತೆ. ಸೊ ನೀವು ಯಾವ ತರದ್ ಬೇಕು ಆ ತರದ್ ಸೆಲೆಕ್ಷನ್ ಮಾಡಿ ಸೆಟ್ ಮಾಡಿ ಮಾಡ್ಕೊಡ್ತೀವಿ.
ಓಕೆ. ಹ್ಮ್ ಹ್ಮ್ Okay, super. So ಇಷ್ಟು ಇಯರಿಂಗ್ಸ್ ಕಲೆಕ್ಷನು. ಸ್ಟಡ್ಸ್ ಆದ್ರೆ ನಾನು ಅವಾಗಲೇ ತೋರಿಸ್ತೀನಿ ಸ್ಟಾರ್ಟಿಂಗ್ ಅಲ್ಲೇನೆ. ಸೊ ಅದು ಕೂಡ ಏನಾದ್ರು ಮಕ್ಕಳಿಗೆ ಏನಾದ್ರು ಹಾಕ್ಬೇಕು, ನಮ್ಗೆ ಡೈಲಿ ಯೂಸ್ ಬೇಕಾದ್ರೂ ಕೂಡ ಅದು ಕೂಡ ಇದೆ. ಸೊ ವಿಡಿಯೋ ಮಾತ್ರ ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಸೊ ಅರ್ಧಂಬರ್ಧ ನೋಡ್ಕೊಂಡು ಕಮೆಂಟ್ಸ್ ಮಾಡಕ್ ಹೋಗ್ಬೇಡಿ, ಓಕೆನಾ? ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದೆಲ್ಲ ಬೇಬಿ ಬ್ರಾಸ್ ಬ್ರೇಸ್ಲೆಟ್ಸ್ ಅಥವಾ ಕಡ ಅಂತ ಹೇಳ್ಬೋದು. ಸೊ ನೋಡಿ, ಇದೆಲ್ಲ ಬೇಬೀಸ್ಗೆ ಹಾಕ್ಬೋದು, ಏನು ಗಿಫ್ಟ್ ಪರ್ಪಸಿಂಗ್ ಏನಾದ್ರು ಕೊಡ್ಬೇಕು ಅಂದ್ರೆ ಕೂಡ ಕೊಡ್ಬೋದು. ಸೊ ಜಸ್ಟ್ ನಿಮ್ಗೆ ಫೋರ್ ಗ್ರಾಮ್ಸ್ ಒಳಗಡೆ ಬರ್ತಾ ಇರೋದು ನೋಡಿ. ವೆಯ್ಟ್ ಕೂಡ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ನೋಡ್ತಾ ಇದ್ದೀರಾ, ತ್ರೀ ಪಾಯಿಂಟ್ ನೈನ್ ಏನೋ ಇದೆ ಅಷ್ಟೇ. ಸೊ ಅಷ್ಟರಿಂದ ಸ್ಟಾರ್ಟ್ ಆಗ್ತಾ ಇದೆ ನಿಮ್ಗೆ ಇದೆಲ್ಲ ಗೋಲ್ಡ್ ಬ್ಯಾಂಗಲ್ಸು. ಸೊ ಹಂಗೆ ಕೂಡ ಪ್ಯಾನ್ ಪೆಂಡೆಂಟ್ಸ್ ಕೂಡ ಇದೆ ನೋಡಿ. ಪೆಂಡೆಂಟ್ಸ್ ಜಸ್ಟ್ ಸ್ಯಾಂಪಲ್ಗೆ ಮಾತ್ರ ಇಷ್ಟು ಇಟ್ಟಿರೋದು. ಸೊ ನಿಮ್ಗೆ ಇನ್ನೂ ಕಲೆಕ್ಷನ್ಸ್ ಬೇಕು ಅಂದ್ರೆ ಕೂಡ ನೀವು ಕಮೆಂಟ್ಸ್ ಮಾಡಿ, ಮತ್ತೆ ನಾನು ಮಾಡ್ಕೊಡ್ತೀನಿ. ಸೊ ಎಲ್ಲನೂ ಕವರ್ ಮಾಡ್ಬೇಕಲ್ಲ, ಸೊ ತುಂಬಾ ಲಾಂಗ್ ಆದ್ರೆ ನಿಮಗೂ ಕೂಡ ಬೋರ್ ಆಗ್ಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀನಿ ಸ್ಯಾಂಪಲ್ಗೋಸ್ಕರ, ಓಕೆನಾ? ಸೊ ಇದು ಬಂದು ಮೋಪ್ಸು, ಮೋಪ್ಸ್ ಕೂಡ ಇದೆ ನಿಮಗೆ. ಮೋಪ್ಸ್ ಕೂಡ ನೀವು ತಗೊಬೋದು ಫ್ರೆಂಡ್ಸ್. ಇದು ಹಾರಕ್ಕೆಲ್ಲ ಹಾಕುವಂಥದ್ದು. ಜಸ್ಟ್ ನಿಮಗೆ ತೋರ್ಸ್ ಲಾಂಗ್ ಹಾರ ಬರುವಾಗ ನಾನು ಇದನ್ನು ತೋರಿಸ್ತೀನಿ ನಾನು ನಿಮಗೆ. ಸೊ ಇದೆಲ್ಲ ವಂಕಿ ಉಂಗುರಗಳು ನೋಡ್ತಾ ಇರ್ಬೋದು. ಸೊ ವಿತ್ ಸ್ಟೋನ್ಸ್ ಕೂಡ ಇರುತ್ತೆ ನಿಮಗೆ, ಪ್ಲೈನ್ ಕೂಡ ಬರುತ್ತೆ ನಿಮಗೆ ಅಲ್ವಾ ಸರ್?
ಹೌದು ಮೇಡಮ್, ಪ್ಲೇನ್ ಬೇಕಂದ್ರೆ ಪ್ಲೇನು ಸಿಗುತ್ತೆ, ವಿತ್ ಸ್ಟೋನ್ಸ್ ಬೇಕಂದ್ರೆ ಸ್ಟೋನ್ಸು ಸಿಗುತ್ತೆ.
ಪ್ಲೈನ್ ಕೂಡ ಬರುತ್ತೆ. ಹ್ಮ್ ಹ್ಮ್ ಸೊ ನೋಡಿ ಸ್ಟೋನ್ಸು.
ಸ್ಟೋನ್ಸ್ ಇದ್ರೂನು ನಿಮ್ಗೆ ಇದೆಲ್ಲ ಸ್ಟೋನ್ ತುಂಬಾ ಚಿಕ್ಕ ಚಿಕ್ಕದಿರೋದ್ರಿಂದ ಸ್ವರೋಸ್ಕಿ ಸ್ಟೋನ್ ವೆಯ್ಟ್ ಬರೋದಿಲ್ಲ ನಿಮ್ಗೆ.
ಹ್ಮ್ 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 ಹ್ಮ್
ಸೊ ತುಂಬಾ ಎಲಿಗೆಂಟ್ ಲುಕ್ ಕೊಡುತ್ತೆ
ಹ್ಮ್ ಹ್ಮ್ ಎಷ್ಟು ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ ಸರ್ ಇದು?
ಮೇಡಮ್. ವಂಕಿ ರಿಂಗ್ಸ್ ಎಲ್ಲ ಹತ್ರ ಬರೀ two point five three grams ಏನಾನು ಇದೆ.
ಓಕೆ.
ತ್ರೀ ಇಂದ ಹಿಡಿದು ಫೈವ್ ಗ್ರಾಮ್ಸ್ ವರೆಗೂ ಸಿಗುತ್ತೆ.
ಹ್ಮ್ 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 ಸೊ ಎಲ್ಲ ಕೂಡ ಲೈಟ್ ವೆಯ್ಟ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಬರುತ್ತೆ. ಸೊ ವೆಯ್ಟೇಜ್ ಜಾಸ್ತಿ ಮಾಡ್ಕೊಡ್ತಾರೆ.
ಹೆವಿ ವೆಯ್ಟ್ ಬೇಕಂದ್ರೂ ಜಾಸ್ತಿ ಬೇಕಂದ್ರೂ ಸಿಗುತ್ತೆ ನಿಮ್ಗೆ. ಯಾವ ತರ ಬೇಕು ಆ ತರದ್ದು ಸಿಗುತ್ತೆ.
ಹ್ಮ್ ಹ್ಮ್ ಓಕೆ.
ಹೆವಿ ವೆಯ್ಟ್ ಬೇಕಂದ್ರೆ ಹೆವಿ ವೆಯ್ಟ್ಸು ಇದೆ, ಲೈಟ್ ವೆಯ್ಟ್ ಬೇಕಂದ್ರೆ ಲೈಟ್ ವೆಯ್ಟ್ಸು ಇದೆ.
ಹ್ಮ್ ಹ್ಮ್ Okay sir.